ಜೈ ರೈಡ್ ಹಿಂಗೆ ತಗೊಳ್ಳೋಣ ನಾವು.
<laughs> ಕಂಟೆ ಹಾಂ ಹೌದು.
ಪಾಪ ನಮಗೆ ಕಂಟೆಂಟ್ ಕೊಡೋರಿಗೆ ಕಂಟೆಂಟ್ ಹಿಂಗಿರ್ಬಾರ್ದು. ರೈಡ್ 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 ಅಂತ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ನಾಲ್ಕು ರಿಲೀಸ್ ಆಗ್ತಿದೆ.
ಜ ಇಪ್ಪತ್ನಾಲ್ಕು.
ಜನಕ್ಕೆ ಗೊತ್ತಾಗ್ಲಿ, ಸ್ಟಾರ್ಟಿಂಗಲ್ಲೇ ಹೇಳ್ಬಿಡೋಣ, ಲಾಸ್ಟಲ್ಲಿ ಹೇಳ್ತಾರೆ ಎಲ್ಲರೂ ಇದು ಡಿಫ್ರೆಂಟಾಗಿ ಇರಲಿ ಅಂತ ಹೇಳೋರೆ.
ಹೌದು ಹೌದು ಹೌದು.
ಸೊ ಡಿಫ್ರೆಂಟಾಗಿ ಜನವರಿ ಇಪ್ಪತ್ನಾಲ್ಕಕ್ಕೆ ರಿಲೀಸ್ ಆಗ್ತಿದೆ. ಜನವರಿ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ನಾಲ್ಕು ಬೇರೆ ಸಿನಿಮಾಗಳು ರಿಲೀಸ್ ಆಗ್ತಿದೆ. ಅದ್ರ ಜೊ ಅದ್ರ ಜೊತೆಗೆ ನಮ್ಮ ಸಿನಿಮಾ ನೋಡಿ, ಯಾಕಂದ್ರೆ ನಾವು ಫಸ್ಟು ರೈಡ್ ನೋಡ್ಬಿಡಿ, ಆಮೇಲೆ ಬೇರೆ ಸಿನಿಮಾಗಳು ನೋಡಿ.
ಹಾಂ, ಆಮೇಲೆ ಬೇರೆ ಸಿನಿಮಾ ನೋಡಿ.
ರಾಯಲ್ ಇದೆ, ಭುವನಂ ಗಗನಂ ಇದೆ ಇರ್ಬೋದು, ಆಮೇಲೆ ಗರುಡ ಪುರಾಣ ಸಿನಿಮಾ ಇದೆ.
ಹೌದು.
ದೊಡ್ಡ ದೊಡ್ಡವ್ರ ಸಿನಿಮಾ ಜೊತೆಗೆ ನಮ್ಮ ರೈಡ್ ಸ್ಟಾರ್ಟ್ ಆಗ್ತಿದೆ.
ಹಾಂ, ಇಪ್ಪತ್ತ ಹೌದು.
ಸೊ ನೀವು ಫಸ್ಟ್ ನಮ್ ನೋಡ್ಕೊಂಡು ಅವ್ರದ್ಕೋದ್ರೆ ಚೆನ್ನಾಗಿರುತ್ತೆ. ಫಸ್ಟ್ ರೈಡ್ ಬಂದ್ಬಿಡಿ,
ಫಸ್ಟ್ ನಮ್ಗೆ ರೈಡ್ ಬಂದು ರೈಡಿಂದ ಅವ್ರ ಅವ್ರ ಮೂವಿಗೆ ಹಂಗೆ ಜರ್ನಿ ಮಾಡ್ಕೊಂಡು ಪಾಸ್ ಆಗಿ ಅಷ್ಟೇ.
ಜರ್ನಿ ಮಾಡ್ಕೊಂಡು ಅಲ್ಲ ಮುಗಿಸ್ಕೊಂಡು ಭುವನಂ ಗಗನಂ ಸೇರ್ಕೊಳ್ಳಿ.
ಜರ್ನಿ ಮಾಡ್ಕೊಂಡು ಪಾಸ್ ಆಗ್ಬೋದು ಅಷ್ಟೇ.
ಸೊ ಅಂದರೆ ಅಷ್ಟು ಖುಷಿಯಾಗಿ ಪಟ್ಕೊಳ್ಳಿ ಕನ್ನಡ ಸಿನಿಮಾ ನೋಡಿ ಅಂತ ನಮ್ಮ ಒಂದು ರೈಡ್.
ಹೌದು.
ನಿಮಗೆ ರೈಡ್ ರೈಡ್ ಅಂತ ಅಂತ ಇದ್ದಾಗ ಈಗ ತುಂಬ ದಿನದಿಂದ ರೈಡ್ ಕೇಳಿಸ್ತಲ್ಲ ಐತೆ.
ಹಾಂ ಹಾಂ.
ಈಗ
ಹ್ಞೂ.
ಹ್ಮ್.
ರೈಡ್ ಅಂದರೆ ನಿಮ್ಗೇನು ಅನಿಸುತ್ತೆ? ಅದೇ ಕ್ವಶನ್ ಅವಲ್ಲೇ ಕೇಳಿದ್ದೆ.
ಹಾಂ, ತಿರ್ಗಾ ಅದೇ
ಹ್ಞೂ ಹೌದು, ಜರ್ನಿ,
ಜರ್ನಿ ಜರ್ನಿ ಟ್ರಕ್ಕಿಂಗ್.
ಜರ್ನಿ. ವಾ
ಟ್ರೆಕ್ಕಿಂಗ್ ಮಾಡೋದು,
ಹ್ಮ್
ಹಾಂ, ರೈಡ್
ರೈಡ್ ಮಾಡೋದು,
ಹ್ಮ್
ರೈಡ್ ಅಂದರೆ ಇವಾಗ ಮಾಮೂಲಿ ಬ್ರೋ, ಇವಾಗ ಮನೇಲಿ ಜಾಸ್ತಿ ದುಡ್ಡಿಕ್ಕಿರ್ತಾರೆ, ಅಪ್ಪ ಅಂತ ಬಂದು ರೈಡ್ ಮಾಡ್ರಿ ಅಂತ ರೈಡ್ ಮಾಡ್ಬಿಡೋದು ಮನೆ ರೈಡಾ.
ಓ ಆ ಥರ ರೈಡ್, ಆ ರೈಡ್ ಬೇರೆ. ಈ ಆ ರೈಡ್ ಅಂತೂ ಅಲ್ಲ ನಮ್ಮದು ಸಿನಿಮಾದು. ಜನ ಅನ್ಕೊಂಡ್ಕೊಂಡು ಯಾಕೆ ಬೈಕ್ ನೋಡಿದ್ರೆ ಯೂಸಲಿ ಗೊತ್ತಾಗುತ್ತೆ ಹಂಗನ್ಬಿಟ್ಟು ತುಂಬ ಈ ಮೋಟೋ ಬ್ಲಾಗರ್ಸ್ ಥರ, ಸಾರಿ, ಈ ರೇಸ್ಗೆ ಹೋಗೋರ್ ಥರ ರೈಡ್ಗೆ ಹೋಗೋ ಥರದ್ದೇನಿಲ್ಲ ನಮ್ಮದ್ರಲ್ಲಿ.
ಗೊತ್ತಾಗುತ್ತೆ. ಸೊ ಇಲ್ಲಿ ಸುಮ್ಮನೆ ಕಾಮಿಡಿ ಮಾಡ್ತಾ ಇದ್ದೀನಿ ಅಷ್ಟೇ. ಹಾಂ ಹಾಂ, ಇಲ್ಲ, ಓಕೆ.
ಬಟ್ ಒಂದು ಕಪಲ್ಸ್ ರೈಡ್ಗೆ ಹೋದಾಗ ಏನಿರುತ್ತೆ,
ಹಾಂ, ಹೌದು
ಹ್ಮ್
ಹೆಂಗೆ ಎಂಜಾಯ್ ಮಾಡಬೇಕು, ಕರ್ಕೊಂಡೋದಾಗ ಏನಾಗುತ್ತೆ ಅನ್ನೋ ಸಿಚುಯೇಷನ್ ಆನ್ಲೈನು.
ಹೌದು. ಹಾಂ, ಕ್ರೇಜಿ ಮಾತ್ರ. ಹೌದು
ಅದು
ಹ್ಮ್
ಹೌದು, ತುಂಬ.
ಆ್ಯಕ್ಚುಲಿ ಎಲ್ಲರೂ ಏನು ಅನ್ಕೊಂಡಿದ್ದಾರೆ, ಬರೀ ಒಂದು ರೈಡ್ಗೆ ಹೋಗ್ತಾರೆ ಅಲ್ಲೇನೋ ಒಂದು ಆಗ್ಬಿಡುತ್ತೆ ಅನ್ನೋ ಥರದ್ದಲ್ಲ.
ಹ್ಞೂ, ಹೌದು ಹೌದು,
ಹೌದು,
ಇಲ್ಲಿ ಇನ್ನೊಂದು ಏನೋ ಇದೆ. ನಾನು ಹೇಳ್ತಾ ಇದ್ದೀನಿ, ಎಲ್ಲ ಕಡೆ ಹೇಳ್ತೀನಿ, ಈಗಲೂ ಹೇಳ್ತೀನಿ,
ಬೇರೆ ಇದೆ. ಹೌದು ಹೌದು,
ಸಸ್ಪೆನ್ಸ್ ಇದೆ.
ಸಸ್ಪೆನ್ಸ್ ಇದೆ.
ಹ್ಮ್
ಬೇರೆ ಇದೆ
ಇನ್ನೊಂದು ಹುಷ್ ಆಗ್ಬೋದು, ಇನ್ನೊಂದು ಟ್ರೈಲರ್ ಹುಷ್ ಆಗುತ್ತೆ.
ಹೌದು.
ಹುಷ್ ಅನ್ನೋದು, ಹುಷ್ ಅನ್ನೋ ಸಿನಿಮಾನ ನೆನಪಿಸ್ಬೋದು.
ಮೇ ಬಿ. ಹಾಂ, ನೆನ್ಸ್ಬೋದು. ಹೌದು, ಓಕೆ.
ಅದನ್ನು ತೋರಿಸಿಲ್ಲ ನಾವು ಆ್ಯಕ್ಚುಲಿ ಎಕ್ಸ್ಕ್ಲೂಸಿವ್.
<laughs> ಟ್ರೈಲರಲ್ಲೂ ಕೂಡ ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಇದೆ,
ಹಾರರ್ ಫೀಲ್ ಕೊಡುತ್ತೆ ನಿಮಗೆಲ್ಲ ಒಂದು.
ಹ್ಮ್
ಹ್ಞೂ ಹಾರರ್ ಹಾರರ್ ಇದೆ.
ಫುಲ್ ಬಿಟ್ಕೊಟ್ಟಿಲ್ಲ ಟ್ರೈಲರಲ್ಲಿ ಕೂಡ. <laughs> ತುಂಬ ಚೆನ್ನಾಗಿ ಮೂಡ್ ಬಂದಿದೆ.
ಡೇಟಾ ಬೇ ಭೇಟಿ ಭೇಟಿ ಓಕೆ.
ಭೇಟಿ ಭೇಟಿ.
ಡೇಟ್ ಅಂದರೆ ನನಗೆ ಭಯ ಆಯಿತು. ನಮ್ಮಿಬ್ರು ನಾವಿಬ್ರು ಡೇಟಿಗೆ ಕರ್ಕೊಂಡು ಹೋಗಿಲ್ಲ.
ಅಕ್ಟೋಬರ್ ಹನ್ನೊಂದು ಅಕ್ಟೋಬರ್ ಹನ್ನೊಂದು ಆಯುಧ ಪೂಜೆ ಅವತ್ತಿನ ದಿನ ಭೇಟಿ
ಹಾಂ, ಡೇಟು ನೆನ್ಪಿಟ್ಕೊಂಡಿದ್ದಾರೆ.
ಅಲ್ಲ, ನಾವು ಇಬ್ರು ಇದ್ದೀವಲ್ಲ,
ಹಾಂ
ಆಗಿದ್ದು ನಾನು.
ನೀವು ಕೇಳಿದ್ರೆ ತಪ್ಪಾಗೋದು.
ಅವತ್ತು ಇದು ಆಯುಧ ಪೂಜೆ ಅವತ್ತಿತ್ತು ಅವತ್ತು.
ಹಾಂ, ಹೌದು.
ಸೊ ಅವತ್ತೇ ಭೇಟಿ ಆಗಿದ್ದು.
ಯಾರು ನೀವಿಬ್ರದಾ?
ಹಾ,
ಹಾಂ, ಡೈರೆಕ್ಟರ್ ಸರು, ನಾನು,
ಓ ನನಗೆ ಗೊತ್ತಿಲ್ಲ. ಓ ಹಂಗೆ,
ಇವ್ರನ್ನ ಆನ್ ಸೆಟ್ಟಲ್ಲೇ ನೋಡಿದ್ದು ನಾನು.
ಇವರು.
ಓ ಒಂದು ಸೆಟಲ್ಲಿ.
ಹಾಂ, ಹೌದು.
ಹಾ.
ಮತ್ತು ಇದು ಇದರಲ್ಲಿ ಮೂವಿ ಸ್ಟಾರ್ಟಿಂಗ್ ಸ್ಟಾ ಶುರು ಮಾಡಿದ್ವಲ್ಲ, ಸೊ ಅವಾಗ
ಹ್ಞೂ
ಹ್ಮ್ ಹೌದು.
ನೋಡಿದ್ದು.
ಅವತ್ತೇ ಮುಹೂರ್ತ ದಿನನೇ ಮುಹೂರ್ತ ದಿನನೇ ನಾವೆಲ್ಲ ನೋಡ್ಕೊಂಡಿದ್ದು.
ಹಾಂ ಹಾಂ, ಮುಹೂರ್ತದ ದಿನನೇ ನೋಡಿದ್ದು. ಹೌದು, ಎಲ್ಲ ಮಾತಾ.
ಅವತ್ತಿಂದಲೇ ಶೂಟಿಂಗ್, ಒಂದಿನ ಗ್ಯಾಪ್ ಇಲ್ಲ.
ಇಲ್ಲ, ನೆಕ್ಸ್ಟ್ ಹಂಗೆ. ಹ್ಮ್
ಹೌದು, ಶೆಡ್ಯೂಲ್ ಅಲ್ಲ.
ಸೊ ನಾನು ನೀವು ಇಲ್ಲ ರಿಹರ್ಸಲ್ ಕೊಡ್ತಾರೆ, ಗ್ಯಾಪ್ ತೊಗೊಳ್ತಾರೆ ಅಂತಿದ್ದೆ, ಬಟ್ ಅದು ನಾನ್ ಸ್ಪಾಟ್ ಹೋಗಿರೋದು ನಾವು.
ಹೌದು ಬ್ರೋ, ಒಂಥರ ಟಾಸ್ಕ್ ಅಲ್ಲ ಬ್ರೋ.
ಹೌದೌದು.
ರಿಹರ್ಸಲ್ ಇಲ್ದಿರ ಆ್ಯಕ್ಟಿಂಗ್ ಮಾಡಿ ಒಂದು ಮೂವಿ ಮಾಡ್ಬೇಕಂದ್ರೆ ಒಂದು ಯಾರು ರಿಹರ್ಸಲ್ ಇಲ್ದಿರ ಮಾಡಲ್ಲ.
ಹಾಂ, ಬಟ್ ಅದು ನಮಗೆ ಏನೂ ಕೊಡಲಿಲ್ಲ ಚಾನ್ಸು ಅನ್ಸುತ್ತೆ.
ಹಾಂ, ನಮ್ ನಮಗೆ ಹಾಂ, ಮತ್ತೆ ಐದು ದಿವಸ ನಾಲ್ಕು ದಿವಸದಲ್ಲಿ ಅಯ್ಯೋ ಬ್ರೋ
ಸಿನಿಮಾ ಸ್ಟಾರ್ಟ್ ಹೋದರೆ ಏನು ಮಾಡ್ತಾ ಇದೀವಿ ಅಂತ ಗೊತ್ತಾಗ್ತಿಲ್ಲ ನನಗೆ.
ವಾ ಕ್ರೇಜಿ.
ಗ್ಯಾಪ್ ಕೊಡ್ತಾರೆ ಅನ್ಕೊಂಡಿದ್ದೆ ನಾನು.
ನಿಮಗೆ ರೈಡ್ ಆಯ್ತು
ಹಾಂ
ಹ್ಞೂ ಹ್ಞೂ
ಅದಂಗೆ.
ಹೌದು, ಬಟ್ ಅದು ತುಂಬ ಚೆನ್ನಾಗಾಯಿತು, ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಮೂವಿ ಅಂತೂ.
ಹೌದು, ನಾನು ಹೀರೋಯಿನ್ ಯಾರೋ ಬರ್ತಾರೆ ದೊಡ್ಡದಾಗಿರೋರು.
ನಾನು ನೋಡಿದ್ದೀನಲ್ಲ.
ಹಾ,
ಹಾಂ, ಇವಾಗ ಇನ್ನ ದೊಡ್ಡವರು ಸಿಕ್ಬಿಟ್ಟವ್ರೆ ನಿಮ್ಗೆ.
ದೊಡ್ಡವ್ರು ಸಿಕ್ಬಿಟ್ಟಾರೆ, ಪರವಾಸೆ ಪ್ಯಾನ್ ಇಂಡಿಯಾ ಹೀರೋಯಿನ್ ಆಗ್ತಾರೆ ಅಂತಾರಂತೆ, ಪರವಾಸೆಗೆ ಹೋಗ್ತಾರೆ, ಚಾನ್ಸ್ ಸಿಕ್ಕಿದೆಯಂತೆ.
ಹೌದು
ಅದು ಬೇರೆ, ನನಗೆ ಎರಡು ಮೂರು ಫಿಲಮಲ್ಲಿ ಚಾನ್ಸ್ ಸಿಕ್ಕಿದೆ ಅಂತ ಹೇಳ್ತಾರೆ.
ಹೌದು, ಚೆನ್ನಾಗಿ ಸಿಕ್ಕಿದೆ
ನಮ್ಗಳ್ಗತಿ ಏನು, ನಮ್ಗೇನು ಸಿಕ್ಕಿಲ್ವಲ್ಲ
ಯಾರನ್ನ ಮೀನ್ ಮಾಡ್ತಿದ್ದೀರಾ ನೀವು?
ನಮ್ಗೆ ಗೊತ್ತ ಅಲ್ವಾ?
ಬ್ರೋ ಇನ್ನು.
ಹಾ, ನಮ್
ಗ್ಯಾಪಲ್ಲಿ ನಿಮ್ಗೆ ಯಾರೋ ಫೋನ್ ಬಂದಿದ್ದ ಪ್ರೆಸ್ ಮೀಟ್ ಆದ್ಮೇಲೆ?
ಹಾ ಪ್ರೆಸ್ ಮೀಟ್ ಆದ್ಮೇಲೆ ಯಾವುದೂ ಇಲ್ಲ ಬ್ರೋ.
ಒಂದು ಎರಡು ಮೂರು ಬ್ರೋ ಹಂಗೆ ಏನೋ ಟಚ್ ಕಿಚ್ ಮಾಡಿದ್ರ?
ಇಲ್ಲ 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 ಇಲ್ಲ.
ಇಲ್ಲ ನೋಡಿ, ಗಂಡ್ಮಕ್ಳು ಬ ಒಳ್ಳೆ ರೀಲ್ಸ್ ಮಾಡೋದು ಹುಡುಗಿರ್ಗೆ ಅವ್ರಿಗೆ ಫೋನ್ ಹೋಗುತ್ತೆ, ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡ್ತಾರೆ.
ಹ್ಞೂ ಹೌದು. ಹಾ ಹೌದು ಹೌದು, ಮಾಡಲ್ಲ, ರೀಲ್ಸು ಕೂಡ ನೋಡಲ್ಲ.
ನಮ್ಮೊಳಗೆ ಯಾರು ಡಿ ಎಮ್ ಮಾಡಲ್ಲ, ನಾವೇ ಡಿ ಎಮ್ ಮಾಡಿದ್ರು ಅವ್ರು ನೋಡಲ್ಲ, ನಾವೇ ಡಿ ಎಮ್ ಮಾಡಿದ್ರು ಯಾರು ನೋಡಲ್ಲ ಹಣ. ಓಕೆ, ಒಂದು ವಾರ ಆದ್ಮೇಲೆ ರಿಪ್ಲೈ ಬಂದಿರುತ್ತೆ, what
ಹಾ, ರಿಪ್ಲೈ ಬಂದಿರುತ್ತೆ.
hi ಅಣ್ಣ, ಇನ್ನೊಂದು
can you do for ಅಂತ
ಹಾ, ಅದು ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿರ್ತಾರೆ.
ಹಾಯ್ ಅಣ್ಣ,
ನೋಡ್ಬಿಟ್ಟು ಆಟಿಟ್ಯೂಡ್ ಹುಡುಗಿರು.
ಹಾಯ್ ಅಣ್ಣ ಅಂತ ಕಳ್ಸೋರು ಏನ್ ಮಾಡ್ತೀರಾ ಹಂಗಿದ್ರೆ?
ನಾವು ಯಾವುದೋ ಚೆನ್ನಾಗಿರುತ್ತೆ ಅಂತ ಹಾಂ ಹಾಯಣ್ಣ ಕಳ್ಸಿದ್ರು ಓಕೆ ತಂಗಿ ಅಂತ ಬಾಯಿ ಅನ್ಬೇಕಷ್ಟೆ,
ಹಾಯ್ ಅಣ್ಣ ಅಂತ ಕಳಿಸ್ಬಿಟ್ರೆ?
ಹಾ, ನಮ್ಮ ಮೂವಿ ನೋಡಿದಾಗ ಹುಡುಗಿರ್ಗೆ ಆಟಿಟ್ಯೂಡ್ ಎಲ್ಲ ಇಳ್ದೋಗುತ್ತೆ.
ಇರಲ್ಲ, ಹೇಳೋದಾಗುತ್ತೆ. ನಮ್ಮ ರೈಡ್ ಸಿನಿಮಾ ಅಷ್ಟು ಕಷ್ಟ ಬಿದ್ದು ಮಾಡಿರುವಂಥದ್ದು ಸಿನಿಮಾ ಅಂತ ಹೇಳ್ಬೋದು.
ಹೌದು, ಇಷ್ಟಪಟ್ಟು ಮಾಡಿದ್ದು
ಹೌದು.
ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದ್ದೀವಿ ತುಂಬ.
ಮಾಡಿದೀವಿ.
ಅದಕ್ಕಿಂತ ಹೆಚ್ಚಾಗಿ ರೈಡ್ಗಿಂತ ಜಾಸ್ತಿ ನಡೆದಿದ್ದೀವಿ ಸಿನಿಮಾಲಿ.
ಹೌದು
ತುಂಬ ಎಲ್ಲ ಇಡೀ ಟೀಮು ಒತ್ಕೊಂಡು ಪ್ರತಿಯೊಂದು
ಹ್ಮ್
ಹೌದು ಹೌದು,
ಥಿಂಗ್ಸ್ನ ಒತ್ಕೊಂಡು ಬೆಟ್ಟದ ಮೇಲೆಲ್ಲ ಒತ್ಕೊಂಡು ಅಲ್ಲೆಲ್ಲ ಓಡಾಡಿ ಬೈಕ್ಸ್ಗಳನ್ನ ಅಲ್ಲಿ ಮೇಲೆಲ್ಲ ಹತ್ಸಿ ನಾವು ಆ ಬೆಟ್ಟದ
ಹ್ಮ್ ಆ ಬೆಟ್ಟ ಗುಡ್ಡ
ನಡ್ಕೊಂಡು ಹೋಗಿದ್ದು.
ಮೇಲೆಲ್ಲ ಹತ್ತಿ ಇಳಿಸಿ,
ಅವೆಲ್ಲ
ಹೌದು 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 ಹೌದು.
ಆಮೇಲೆ ಯಾರು ಮಾಡೋದಿಲ್ಲ. ಒಂದು ಒಂದೊಳ್ಳೆ ಡ್ಯಾಮಲ್ಲಿ ಒಂದು ದೊಡ್ಡ ಸಾಹಸ ಇವರಿಬ್ರದ್ದು.
ಹಾ, ಅದೆಲ್ಲ ಜಾಕೆಟ್ ಹಾಕೊಂತೀರಾ?
ನನಗೆ ಜೀವ ಪಕ್ಕ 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 ಅಂತ ಇತ್ತು, ಅದನ್ನು ಹೇಳಲೇಬೇಕು.
ಹಾ
ಅಂದರೆ ಲೈಫ್
ಏನು ಸೇಫ್ಟಿ ಫೆನ್ಸಸ್ ಏನು ಇರ್ಲಿಲ್ಲ.
ಹಾ
ಪ್ರಿಕಾಷನ್ಸ್ ತಗೊಂಡಿದ್ದು,
ಹೌದು
ಹೌದು, ಪ್ರಿಕಾ ಹಾ
ಬಟ್ ಆದರೂ ಎಲ್ಲ ಸ್ವಿಮ್ಮರ್ಗಳನ್ನೆಲ್ಲ ಇಟ್ಕೊಂಡು,
ಹೌದು,
ಹೌದು,
ಬಟ್ ಏನೋ ಒಂದು ಧೈರ್ಯ.
ಆ
I think ಅಲ್ಲಿ ಯಾರೂ ಶೂಟ್ ಮಾಡಿಲ್ಲ ಅನ್ಸುತ್ತೆ, ನನಗೆ
ಹೌದು, ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ.
ಮಾಡಿಲ್ಲ ಮಾಡಿಲ್ಲ.
ಮಾಡಿಲ್ಲ, ನಮಗೆ ಫುಲ್ ಭಯ.
ಮಂಚಿನ ಬೆಲೆ, ಮಂಚಿನ ಬೆಲೆ ಡ್ಯಾಮಲ್ಲಿ.
ಮಂಚನಬೆಲೆ ಡ್ಯಾಮಲ್ಲಿ ಯಾರು ಶೂಟ್, ಅದು ಇವ್ರ ಊರ ಹತ್ರ ನಿಯರ್
ಆ್ಯಕ್ಚುಲಿ
ಹಾ ಹೌದು
ಬೈ.
ಅದಕ್ಕೆ ಈವನ್ ಕ್ಯಾಮ್ರಾಮನ್ ಸರ್ಗೂ
ಹೌದು
ಹ್ಞೂ, D O P sir
ನಮ್ಮ D O P ಸರ್ಗೂ ಅದು
ಸರ್ಗು.
Nagaraj ಸರ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು.
ಆ ವೆಯ್ಟ್ ಅಷ್ಟು ಕ್ಯಾಮ್ರಾ ಇದೆ, ಅದು ಹೊತ್ಕೊಂಡು ಅದು ತುಂಬ ಧೈರ್ಯದ
ಡೈರೆಕ್ಟ್ರು ಇವರು, ಇವ್ರು ಸಾಂಗ್ ಶೂಟ್ ಅದು ಅನ್ಸುತ್ತೆ.
ಹೌದು ಹೌದು ಹೌದು.
ಯಾವ ಸಾಂಗ್ ಬ್ರೋ ಅದು? ನೀನು ಎಲ್ಲಿ ಹೋದೆ ಅಣ್ಣ?
ಈ ಪ್ರೇಮ ಪ್ರಾರಂಭ.
ಈ ಹಾ ಹೌದು, ರಪ್ಪ ಅಂತ ಹೇಳ್ಬಿಡ್ದು ನೋಡಿ, ಎಲ್ಲ ಹಾಡ್ ಕೇಳಿ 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 ಫ್ಲೋ ಫ್ಲೋ ಅಲ್ಲಿ ಇದಾರೆ.
ಅಲ್ಲ, ಈ ಪ್ರೇಮ ಪ್ರಾರಂಭ ಸಾಂಗಲ್ಲಿ ಹಾಡು ಕೇಳಿದ್ದಾರೆ ಈ. ಬಟ್ ಅದು ನಾನು ದೂರದಿಂದ ಝೂಮ್ ಆಗ್ತಾ ಇದ್ದೀನಿ, ಎಲ್ಲರೂ ಮಿಸ್ ಆಗ್ಬಿಡ್ತಾರ ಅಂತ. ಯಾಕೆ ನಮ್ಮ ಕ್ಯಾಮ್ರಾ ಅಷ್ಟೇ ಝೂಮ್ ಆಗ್ತಿರೋದು, ನನ್ನ ಹತ್ರ ಒಂದು ಹ್ಯಾಂಡಿ ಕ್ಯಾಮ್ ಕೊಟ್ಟಿದ್ದಾರೆ.
ಹೌದು,
ಎಲ್ಲನೂ ಹೋದ್ರೆ ಭಯ ನನಗೆ, ನನಗೆ ಬೇರೆ ಮೊದಲನೇ ಸಿನಿಮಾ ರೈಡ್ ಹೋಗ್ಬಿಟ್ಟು ಬೇರೆ ಥರ ಆಗ್ಬಿಡೋದು.
ಇಲ್ಲ ಬಹಳ ದೂರ ಹೋಗಿದ್ವಿ ನಾವು.
ಯಾಕಂದರೆ ಇಂಡಸ್ಟ್ರಿಯಲ್ಲೆಲ್ಲ ನೋಡಿರ್ತೀವಲ್ಲ, ಬಟ್ ಅದು ಭಯ ಇತ್ತು, ದೊಡ್ಡ ರಿಸ್ಕ್ ಅದು ಶಾರ್ಟು,
ಹೌದು ಹೌದು, ತುಂಬಾ ಇತ್ತು. ಹೌದು.
ಹ್ಮ್
ಅದು ನೋಡ್ಲೇಬೇಕು ಸಿನಿಮಾಲಿ.
ಹಾ, ಏಯ್ಟಿ ಫೀಟ್ ಡೀಪ್ ಇದೆ ಅಂತೆ ಬ್ರೋ ಅಲ್ಲಿ.
ಒಂಥರ ಇವರು ಆಯ್ತು ಬ್ರೋ ಅಂತ ರೆಡಿ ಆಗ್ಬಿಟ್ಟು ಕೂತ್ಕೊಂಡು ಬೋಟಲ್ಲಿ ಕೂತ್ಕೊಂಡೇ ಬಿಟ್ರು.
ಹ್ಮ್ <laughs> ಬೋಟ್ ಬೋಟ್
ತೆಪ್ಪನ ಬೋಟಲ್ಲಿ ಹೋಗಿ ಬೋಟಲ್ಲಿ ಹ್ಞೂ ಬೋಟಲ್ಲಿ
ಬೋಟಲ್ಲಿ ಏಯ್ಟಿ ಫೀಟ್ ಡೆಪ್ತ್ ಇದೆ ಕೆಳಗಡೆ.
ಡೆಪ್ತ್ ಇದೆ.
ಹೆವಿ ಹೋದ್ರೆ ಭಯ, ದೊಡ್ಡ ರಿಸ್ಕಲ್ಲಿ ಎಡ್ಜಲ್ಲಿ ಕೂತ್ಕೊಂಡು ಮಾಡಿಸ್ತಾ ಇದ್ದಾರೆ.
ಹಾ ಹೌದು.
ಇವ್ರು ಎಂಜಾಯ್ ಮಾಡ್ಕೊಂಡು ಸಾಂಗ್ ಮಾಡ್ತವ್ರೆ, ನನಗೆ ಭಯ ಇಲ್ಲಿ. ಆ ಥರದ್ದೊಂದು ಸಿಚುವೇಶನ್ಗಳು.
ಹುಡುಗಿ ಪಕ್ಕದಲ್ಲಿದ್ರಲ್ವ,
ಹುಡುಗಿ ಪಕ್ಕದಲ್ಲಿದ್ರು ನನಗೆ
ಇಲ್ಲ, ಆಕ್ಚುಲಿ ನನಗೂ ಭಯ ಇತ್ತು
ಮೂವಿ ಮೂವಿ ಕ್ಯಾರೆಕ್ಟರ್
ನೀರೊಳಗೆ
ಒಳಗೆ.
ಕ್ಯಾರೆಕ್ಟರ್ ಮೇಲೆ ಇನ್ವಾಲ್ವ್ ಆಗ್ಬಿಟ್ಟಿದೆ ಬ್ರೋ,
ಇಳಿದ್ರೆ ಹುಡುಗಿನೂ ಇಲ್ಲ, ಮೀನು ಇಲ್ಲ, ಯಾರೂ ಇಲ್ಲ.
ಹೌದು,
ಕ್ಯಾರೆಕ್ಟರ್ ಮೇಲೆ ಇನ್ವಾಲ್ವ್ ಆಗ್ಬಿಟ್ಟಿದೆ ನಾನು
ಹ್ಞೂ,
ಕ್ಯಾರೆಕ್ಟರ್ ಇನ್ವಾಲ್ವ್ ಆಗಿದ್ವಿ
ಫುಲ್ಲು.
ಕ್ಯಾರೆಕ್ಟರ್ ಮೇಲೆ ಹ್ಞೂ ನನಗೆ ಬೇರೆ ಆಗ್ಬಿಟ್ಟಿತ್ತಂದ್ರೆ.
ಅಷ್ಟೇನೆ,
ಹೌದು, ತುಂಬ.
ಹ್ಞೂ,
ಅವ್ರು ಹೇಳ್ತಾ ಇದ್ದಾರೆ ನೋಡಿ, ಕ್ಯಾರೆಕ್ಟರ್ಗೆ ಇನ್ವಾಲ್ವ್ ಆಗಿದ್ದಾರೆ,
ಕ್ಯಾರೆಕ್ಟರ್ ಇನ್ವಾಲ್ವ್ ಆಗಿದ್ರು.
ಹಾ
ಹೌದು ಹೌದು ಹೌದು.
ಸಿಕ್ಕಾಪಟ್ಟೆ ಇನ್ವಾಲ್ವ್ ಆಗಿದ್ರು.
ಅದಕ್ಕೆ ನೀರಿನ ಆಳ ಗೊತ್ತಾಗ್ಲಿಲ್ಲ.
ಬಟ್ ನಿಜವಾಗ್ಲೂ ಅದನ್ನ ಇನ್ಸಿಡೆಂಟ್ ಎನ್ಸ್ಕೊಳ್ಳೇಬೇಕು ನಾನು.
ಹಾ ಹೌದು.
ಹ್ಮ್
ಭಯಂಕರವಾದ ತಮಾಷೆಗೆ ಏನೋ ಒಂದು ಹೇಳ್ತಾರೆ ಅಂತ.
ಈಜು ಬರಲ್ಲಲ್ಲ ಬ್ರೋ, ಈಜು ಬರ್ದಿರೋರ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟಿದೀವಿ
ಹ್ಞೂ, ಇವ್ರಿಗೆ ಯಾರು ಬರ್ತಾ ಇಲ್ಲ.
ಇನ್ನೊಂದು ನಮ್ಮ ಒಂದು ಅನ್ಫರ್ಗೆಟಬಲ್
ನಾವು.
ಹ್ಞೂ
ಒಂದು ಇನ್ಸಿಡೆಂಟ್ ಏನಂದ್ರೆ, ನೈಟ್ ಶೂಟ್ ಮಾಡಿದಾಗ ಲೈಟ್ ಬ್ಲಿಂಕ್ ಆಗಿದ್ದು ಕರೆಕ್ಟಾಗಿ ಹಾರರ್ ಅಂತ ತೆಗ್ದಾಗ ರಿಯಲ್ ಆಗಿ ಅದು ಲೈಟ್
ಹಾರರ್ ಇದು ಫೀಲ್ ಬಂದಿರೋದು.
ಅನ್ಎಕ್ಸ್ಪೆಕ್ಟೆಡ್ ಅದು.
ಅನ್ಎಕ್ಸ್ಪೆಕ್ಟೆಡ್ ಆಗಿ ಅದು ಲೈಟ್ ಬ್ಲಿಂಕ್ ಆಗಿತ್ತು. ಅದು ಆ್ಯಕ್ಚುಲಿ ಅದು ಶೂಟ್ ಆಗಿದೆಲ್ಲ ಕ್ಯಾಮ್ರಾದಲ್ಲಿ, ಅದು
ಹೌದು, ಅದು ಒರಿಜಿನಲೇ, ಒರಿಜಿನಲ್
ಹೌದೌದು,
ಒರಿಜಿನಲ್ ಒರಿಜಿನಲ್ ಅದೇನು ಸಿ ಜಿ ಗಿಜಿ ಏನು ಮಾಡಿಲ್ಲ, ಅದು ಒರಿಜಿನಲ್ ಆಗಿ ಅದೇ ಅನ್ಎಕ್ಸ್ಪೆಕ್ಟೆಡ್
ಫುಟೇಜೇ ಹಾಕಿದ್ದೀವಿ.
ಒಂದಷ್ಟು ಭಯ ಪಟ್ಕೊಂಡಿದ್ದೆ.
ಆಗೈತೆ ಅದು.
ಅದನ್ನ ನಾನು ಇವೆಲ್ಲ ಸುಮ್ಮನೆ ಪುಣ್ಪುತ್ತಾನೆ ಅನ್ಕೊಂಡಿದ್ದೆ.
ಹೌದು, ಈ ಮೂವಿಲಿ ಎಕ್ಸ್ಪೀರಿಯನ್ಸ್ ಆಗಿದೆ.
ಆ್ಯಕ್ಚುಲಿ ಒಂದು ಹಾರರ್ ಎಕ್ಸ್ಪೀರಿಯನ್ಸ್ ರಿಯಲ್ ಆಗಿ ಆಗಿತ್ತು ಆ ಟೈಮಲ್ಲಿ,
ರಿಯಾಕ್ಟ್ ಮಾಡಿದ್ದೀವಿ ವಿಷಯ.
ಇಲ್ಲ, ನಿಜವಾಗ್ಲೂ
ಹೌದು,
ನಿಜವಾಗ್ಲೂ ಆಗಿತ್ತು ಅದು.
ಅದು ಆಗಿದ್ದು ಸಖತ್ತಾಗಿತ್ತು.
ನಾವು ಪೂಜೆ ಬೇರೆ ಮಾಡಿಸ್ಕೊಂಡ್ಬಿಟ್ಟಿದ್ದೀವಿ ಅಮ್ಮು. ಅದು ಅದು ಆ ಸೀನ್ ಆಗಿದ ತಕ್ಷಣ ನಾವು ಮೂರು ಜನ
ಆ ಸೀನ್ ಆಗಿದ ತಕ್ಷಣನೇ ಹೋಗಿ ಎಲ್ಲ ದೇವಸ್ಥಾನ ನಮಸ್ಕಾರ ಮಾಡಿ.
ಬೆಟ್ಟದ ಮೇಲೆ ಕ್ಯಾಮ್ರಾ ಇಟ್ಟು ಅಲ್ಲಿಗೆ ಝೂಮ್ ಹಾಕಿ ತೆಗ್ದಿದ್ದೀವಿ ಒಂದಷ್ಟು ಶಾಟ್ಗಳು.
ಹೌದು,
ಅಂದರೆ ಒಂದು ಎರಡು ಕಿಲೋಮೀಟರ್ಗೆ ಝೂಮ್ ಹಾಕಿ, ಅದು ಒಂದೂವರೆ ಎರಡು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ,
ಇದೆ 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 ಆಗುತ್ತೆ.
ಇರ್ಬೋದು ಇರ್ಬೋದು.
ಅಷ್ಟರಿಂದ ಝೂಮ್ ಹಾಕಿ ಶೂಟ್ ಮಾಡಿರೋದಿದೆ
ಹೌದು,
ಹ್ಮ್
ಚಾನ್ಸಸ್. ಆ ಥರದ ರೈಡು
ತುಂಬ ಚೆನ್ನಾಗಿ ಆಗಿದೆ. ಹಾರರ್, ಸಸ್ಪೆನ್ಸ್,
ಹಾರರ್.
ಆ್ಯಕ್ಚುಲಿ ಆ ಲೈಟ್ ಅದೇನದು ವರ್ಕ್ ಆಗ್ತಿರ್ಲಿಲ್ಲ ತಾನೇ, ಅದು
ಥ್ರಿಲ್ಲರ್. ಇಲ್ಲ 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 ಇಲ್ಲ, ಅದು
ಓಕೆ, ರೈಡ್ ಅಂದಾಗ ನಿಮಗೆ ಯಾವ ಸಿನಿಮಾ ಸಿನಿಮಾದಲ್ಲಿ ನೋಡಿ ಯಾವ್ದಾನ ನಿಮ್ಗೆ ಅನ್ಸಿದ್ದು ಉಂಟಾ?
ವರ್ಕೇ ಆಗ್ತಿರ್ಲಿಲ್ಲ ಅಂತ
ರೈಡ್
ಯಾರನ್ನ ಹೀರೋದು ಈ ಫಸ್ಟು ಸಿನಿಮಾ ಒಂದು ರೇಸ್ ಬೈಕು
ಚಾರ್ಲಿ,
ಅದೇ
ಸಿನಿಮಾ ನೋಡಿರೋಂಥದ್ದು?
ಅದು ಚಾರ್ಲಿಲಿ ಇದಕ್ಕೆ ಹೋಗ್ತಾರಲ್ಲ,
ಹಾಂ, ಕಾಗದದ.
ಕ್ಯಾ
ಓ, ನೀವು ಆ ಥರ ಫೀಲಿಂಗ್ ಹೊಲ್ಟದ್ರ? ಓ, ನಿಮ್ಗೆ ಆ ಥರ ಆಸೆ ಇತ್ತಾ?
ನಮ್ಮ ಇಲ್ಲೂ ಫೀಲಿಂಗ್ ಇದೆ ಅಲ್ಲ ಬ್ರೋ,
ಹಾ ಹೌದು,
ಓ, ಆ ಥರ.
ಸೇಮ್ ಹಾಂ
ಓ, ಇವ್ರದ್ದು ಐತೆ, ಇವ್ರದ್ದು
ಸೇಮ್ ಸೇಮ್ ಅದೇ ಥರ,
ಫೀಲಿಂಗ್ ಸಾಂಗ್ ಇದೆ.
ಅದೇ ಐತೆ.
ಹಾಂ,
ಹೌದು,
ಸೇಮ್ ಅದೇ ಫೀಲ್.
ಸೊ ಅದು ನೆನಪಾಗುತ್ತೆ.
ಅದು ಭಾನು ಸರ್ ಅವರ ಕ್ರಿಯೇಷನ್ನು.
ಅದು ಬೇರೆ.
ಹಾಂ
ನಾನು ನಾನು ಕೂಡ ನನ್ನ ನಮ್ಮ ನಾನು ಸಾಕಿರೋ ನಾಯಿ ನೆನ್ಸ್ಕೊಂಡೇ ಹತ್ತಿದ್ದೀನಿ. ಸೊ ಚಾರ್ಲಿಲೂ ಕೂಡ ನಾಯಿ.
ಹ್ಞೂ, ಓ ಕರೆಕ್ಟ್.
ಸೇಮ್ ಅದೇ ಫೀಲ್,
ಇವರು ಅದೊಂದು ಹೇಳಿದ್ರು, ಅದು ನನಗೆ ಗೊತ್ತಿರಲಿಲ್ಲ. ಮೊನ್ನೆ ಯಾವುದೋ ಇಂಟರ್ವ್ಯೂಲ್ ಹೇಳಿದಾಗ ಪಾಪ ನಾಯಿದ್ದು,
ತ್ರಿಬಲ್ ಸೆವೆನ್ ಚಾರ್ಲಿನ
ಹಾಂ,
ಇವ್ರ ನಾಯಿ ಇದು ಏನೋ ಒಂದು ಆಗಿ ಇನ್ಸಿಡೆಂಟಲ್ಲಿ ಅವ್ರು ನೆನ್ಪಿಸ್ಕೊಂಡು ಯಾವುದೋ ಎಮೋಷ್ನಲ್ ಸೀನ್
ಸೇಮ್ ಆಲ್ಮೋಸ್ಟ್ ಸೇಮ್.
ಹೌದು, ಚೆನ್ನಾಗಿ ಚೆನ್ನಾಗಿ ಬಂದಿದೆ ಅದು.
ಬರಲಿಲ್ಲ ಅಂತ ಅವ್ನು ಮಾಡಿದ್ದಾರೆ.
ಹ್ಮ್
ಬಟ್ ಇದೆ, ನೀನು ಎಲ್ಲಿ ಓದಿಯೋ ಸಾಂಗಲ್ಲಿ ಇವ್ರನ್ನ ಹುಡ್ಕುವಂಥ ಸೀನ್ ಇದೆ.
ಹೌದು ಹೌದು,
ಹೌದು,
ಸಿಕ್ ಗೊತ್ತೇ ಆಗುತ್ತೆ, ಅದನ್ನೇನು ರಿವೀಲ್ ಮಾಡೋದಂತ ಇಲ್ಲ. ಆಮೇಲೆ ರಿವೀಲ್ ಮಾಡೋದು ಅನ್ನೋದೇನು ಸೀನ್ ಇಲ್ಲ.
ಹಾಂ, ಹಾಡೆಲ್ಲ ಕೇಳಿರ್ತಾರಲ್ಲ
ಹಾಡಲ್ಲಿ
ಹಾಡಲ್ಲಿದೆ,
ಯೂಟ್ಯೂಬಲ್ಲೆಲ್ಲ.
ಗೊತ್ತಾಗುತ್ತೆ ಯೂಶಲಿ ಅವ್ರದ್ದು
ಯೂಟ್ಯೂಬಲ್ಲೆಲ್ಲ
ಹಾಂ
ಒಂದು ಪ್ಯಾಥೋ ಸಾಂಗ್ ಇದೆ.
ಬಿಟ್ಟಿದಾರಲ್ಲ ಅದು.
ಹಾಂ,
ಹ್ಮ್
ಬಟ್ ಸಿನಿಮಾಲಿ ಏನಕ್ಕೆ ಅವಳು ಎಸ್ ಹೋಗ್ತಾಳೆ, ಎಲ್ಲಿ ಹೋಗ್ತಾಳೆ ಅನ್ನೋದೇ ಟ್ವಿಸ್ಟ್ ಇರೋದು.
ಹೌದು
ಹೀರೋಯಿನ್ ಎಲ್ಲಿ ಹೋಗ್ತಾಳೆ, ಯಾರು ಹಿಂದೆ ಬಿದ್ದಿರ್ತಾರೆ.
ಹ್ಮ್
ಇದರಲ್ಲಿ ವಿಲನ್ಸ್ ಯಾರೋ ಒಬ್ಬ ವಿಲನ್ ಇದ್ದಾರೆ ಅನ್ಕೊಂಡಿದ್ರೆ ಅದೆಲ್ಲ ಸುಳ್ಳು.
ಹೌದು ಹೌದು
ವಿಲನ್ಸ್ಗಳು ತುಂಬ ಜನ ಇದ್ದಾರೆ
ತುಂಬಾ ಜನ
ಹೌದು
ಸಿನಿಮಾಲಿ.
ಇದ್ದಾರೆ. ಹ್ಮ್
ಯಾರು ವಿಲನ್ಗಳು ಅನ್ನೋದೇ ಒಂದು ದೊಡ್ಡಿದು, ಯಾಕಂದ್ರೆ ಅದೊಂದು ಟಾಸ್ಕ್ ಇದೆ.
ಹೌದು, ಕಂಡುಹಿಡಿಯೋಕ್ಕಾಗಲ್ಲ. ನಾನು ಚಾಲೆಂಜ್.
ಇವರೇ ಅಂತಾನೆ ಹೇಳಕ್ಕಾಗಲ್ಲ,
ಹಾಂ,
ವಿಲನ್ನು ಹೀರೋ ಗೊತ್ತಿಲ್ಲಪ್ಪ, ವಿಲನ್ ಹೀರೋನ, ಹೀರೋನ ವಿಲನ್ನ,
ಅದೆಲ್ಲ
ಈಗ ಇದು ಟಾಸ್ಕ್
ಅಲ್ಲಿ ಯಾರುಗಳು ವಿಲನ್ ಅನ್ನೋದೇ ಕಂಡುಹಿಡಿಯೋದು ಸಿನಿಮಾ.
ಟ್ವಿಸ್ಟ್ ಇದೆ, ಟ್ವಿಸ್ಟ್ ಇದೆ, ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ.
ಟಾಸ್ಕ್.
ಹೀರೋದು ಏನು ಕೆಲಸ, ಹೀರೋ ಬರೀ ಸ್ಮ ಬರೀ ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸನ ಒಂದು,
ಹಾಂ,
ಹಾ
ಬರೀ ಏನೇನು ಕೆಲಸ ಆಯ್ತು ಅಂತ.
ಅವನ ಒಳಗಡೆನೋ ಹಾರ್ಡ್ವೇರ್ ಇದೆಯಾ?
ಹಾರ್ಡ್ವೇರ್ ಇದೆಯಾ,
ಹಾಡು
ಹಾರ್ಡ್ವೇರ್ ಇದೆಯಾ, ಅವನಿಗೆ ಏನೇನು ಬರುತ್ತೋ, ಅವ್ನು ತುಂಬ ಸಾಫ್ಟಾ,
ಇದೆಯಾ ಇಲ್ವಾ? ಹಾಂ ಹಾಂ,
ಅದೆಲ್ಲ ಆದರೂ ಬ್ಯಾಟ್ರಿ ಚಾರ್ಜ್ ಇದೆಯಾ ನನಗೆ?
ಎಲ್ಲ ಥರನೂ ಇದೆ ಅದು ಸಿನಿಮಾಲಿ. ಆ ಥರದೊಂದು ಟಾಸ್ಕು
ಹೌದು.
ಸರ್, ಈಗ ನಿಮಗೆ ಒಂದು ಪ್ರಶ್ನೆ.
ಹಾಂ
ನಾನು ಆಗಲೇ ನಿಮ್ಮ ಪ್ರೊಡ್ಯೂಸರ್ನ ಸಾರಿ ಡೈರೆಕ್ಟರ್ನ ಮಾತಾಡಿಸ್ಬೇಕಾರೆ ಅವ್ರು ಹೇಳಿದ್ರು, ಕನ್ನಡಕ್ಕೆ ಇನ್ನೊಬ್ಬ ಧನುಷ್ ಬಂದ ತಮಿಳಿನಿಗೆ, ಅಲ್ಲಿ ಧನುಷ್ ಇದ್ರೆ ಕನ್ನಡಕ್ಕೆ ಇವ್ರು ಧನುಷ್ ಆಯ್ತಾರೆ ಅಂದರು.
ಹಾಂ ಹಾಂ, ದೊಡ್ಡ ಮಾತು ಸರ್ ಅದು,
ನೀವಿಬ್ರು ಹೇಳಿ, ಅವ್ರು ಹೇಳೋದು ಬೇಡ.
ಹೌದು,
ತುಂಬ ದೊಡ್ಡ ಮಾತು ಅದು.
ಅವ್ರದ್ದು.
ಯಾಕಂದ್ರೆ ಒಂದು ಫೈಟಿಂಗ್ ಸ್ಕಿಲ್ ಆಗ್ಲಿ, ತುಂಬಾ ಒಳ್ಳೆ ಫೈಟಿಂಗ್ ಸ್ಕಿಲ್ ಇದೆ, ಡ್ಯಾನ್ಸ್ ಸ್ಕಿಲ್ ಇದೆ, ಪ್ರಿಪೇರ್ಡ್ ಆಗಿದ್ದಾರೆ ಆಲ್ರೆಡಿ ಅವರು.
ಹೌದು, ನಾನು ಅಲ್ಲ ಫಸ್ಟ್ ಇಂಟರ್ವ್ಯೂ ಹೇಳಿದ್ದೀನಿ, ಫಸ್ಟ್ ಪ್ರಿಪೇರ್ ಆಗಿ ಪ್ರಿಪೇರ್ ಆಗಿ ಬಂದಿದ್ದಾರೆ. ಈಗ ಕೆಲವೊಂದ್ಸಲಿ ಚಾನ್ಸ್ ಕೊಟ್ಟ ಮೇಲೆ ನೋಡ್ಕೊಳೋಣ ಅನ್ನೋ ಥರನೂ ಇರುತ್ತೆ. ಬಟ್ ಇವ್ರು ಹಂಗಲ್ಲ. ನಾನು ಸ್ಟಾರ್ಟಿಂಗ್ ಇಂಟರ್ವ್ಯೂಸ್ಗಳಿಗೆಲ್ಲ ಹೇಳ್ಕೊಂಬಂದಿದ್ದೀನಿ, ಅವ್ರ ಡೆಡಿಕೇಶನ್ ಸಖತ್ತಿದೆ.
ಹ್ಮ್ ಹೌದು,
ಅದೇ ಬನ್ನಿ ಬ್ರೋ, ಬನ್ನಿ ಬ್ರೋ, ಮಾಡೋಣ ಬನ್ನಿ ಬ್ರೋ, ಅದೇ ಮಾಡೋಣ bro, next ಮಾಡ್ಕೊಳೋ ರೆಡಿ ಆಗ್ಬಿಡೋಣ ನಡಿ ಬ್ರೋ ಅಂತ.
ಬರೀ ಬರೀ next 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 ಪಟ ಪಟ
Back to back interviews, sorry interviews ಅನ್ನೋದು ಬರುತ್ತೆ, ಬ್ಯಾಕ್ ಟು ಬ್ಯಾಕ್ ಫೈಟ್ಸ್ ಇರ್ಬೋದು, ಕಂಟಿನ್ಯೂಸ್ ಆಗಿ ಶೂಟ್ ಆಯಿತು, ಯಾರಿಗೂ ರೆಸ್ಟ್ ಸಿಕ್ಕಿಲ್ಲ ಆ್ಯಕ್ಚುಲಿ.
ಹೌದು ಬೆ ಬೆ ಹೌದು.
ಹೌದು.
ಬಟ್ ಅವ್ರಿಗೆ ಜಾಸ್ತಿ ಟಾಸ್ಕು, ಈ ಕಡೆ ಡ್ಯಾನ್ಸ್ಗೆ ಹೋಗಬೇಕು, ಈ ಕಡೆ ಫೈಟ್ಸ್ ಕ್ಲಾಸ್ ಮಾಡಬೇಕು, ಅದ್ರಲ್ಲಿ ನನ್ನ ಜೊತೆ ಫೈಟ್ ಮಾಡೋದು ಒಂದು ಸೀನ್ ಇದೆ, ಅದು ಹೇಳಲೇಬೇಕು, ಅದರಲ್ಲೇ ಡಿಸ್ಕ್ಲೋಸ್ ಮಾಡೋದು ಫೈಟ್ ಇದೆ.
ಹ್ಮ್
ಅಂದರೆ
ಹ್ಮ್
ನಾಲ್ಕು ಹಾಂ
ನಾವಿಬ್ಬರು ಯಾಕೆ ಫೈಟ್ ಮಾಡ್ತೀವಿ ಅನ್ನೋದೇ ಟ್ವಿಸ್ಟು ಸಿನಿಮಾಲಿ.
ಹ್ಮ್
ಹೀರೋಯಿನ್ಗೋಸ್ಕರ ಅಂತಲ್ಲ, ನೀವೆಲ್ಲ ಅದರ ತಿಂತ ಮಾಡಿ.
ಇಲ್ಲಿ ಇಲ್ಲಿ ಪರವಾಗಿಲ್ಲ.
ಹ್ಞೂ ಹೀರೋಯಿನ್ಸ್ಗಳು ಬೇರೆ,
ಈಗ ನೀವಿಬ್ರು ಸೇರ್ಕೊಂಡು ಹೀರೋಯಿನ್ ಬಗ್ಗೆ ಏನು ಹೇಳ್ತೀರಿ?
ಅದೇ ಹೀರೋಯಿನ್ ಅಂತ ಹೀರೋಯಿನ್ ಹೇಳು.
ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್.
ಓಹ್ ಅಪ್ಪ, ಅಯ್ಯೋ,
ಹ್ಞೂ ಹುಡುಗಿರಿಂದ ಹೋಗ್ಬೇಡಿ ಅನ್ನೋದೊಂದು ಎಕ್ಸ್ಕ್ಲೂಸಿವ್ ಇದೆ ನಮ್ಮ ಸಿನಿಮಾಲಿ. ಹುಡುಗಿರಿಂದ ಹೋದರೆ ಹಾಂ ಕಡಲ್ಲಿ ನೋಡಿದ್ದುಂಟು.
ಹೋದ್ರೆ ಕೆಟ್ಟಿದ್ದು ಉಂಟು, ಕಣ್ಣಲ್ಲಿ ನೋಡಿದ್ದು ಉಂಟು, ನಮ್ಮ ಮೂವಿಲಿ ನೋಡೋದು ಉಂಟು.
ಆಮೇಲೆ ನಾನು ಎಲ್ಲ ಹೇಳ್ಕೊಂಬರ್ತಾ ಇದ್ದೀನಿ.
ಅವರು ನನ್ನ ಬಗ್ಗೆ ಕೇಳಿದ್ರು.
ಹ್ಞೂ
ಹಾ, ಹುಡುಗಿ ಬಗ್ಗೆನೇ ಮಾತಾಡ್ತಾ ಇದೀವಿ ಅವಾಗ.
ಯಾವಾಗಲೂ ಹುಡುಗನೇ ಮಧ್ಯದಲ್ಲಿ
ಹಂಗಾರೆ ಅವ್ರ ಹುಡುಗಿ ಅಲ್ಲ, ಅವ್ರು ಅವರೇ ಕ್ಲೈಮ್ ಮಾಡ್ಕೊತಾರೆ, ಹುಡುಗಿ ಅಲ್ಲ.
ಅಲ್ಲ, ಏನಾಗಿದೆ ಅಂದರೆ ಯಾವಾಗಲೂ ಹುಡುಗಿರ್ಗೆ ಸಮಸ್ಯೆ ಆಗುತ್ತೆ ಅಂತ ಅನ್ಕೊ, ಬಟ್ ಆ್ಯಕ್ಚುಲಿ ಹುಡುಗಿರ್ ತಗ್ಲಾಕೊಳೋದ್ರಿಂದ ಹುಡುಗರಿಗೆ ಸಮಸ್ಯೆ ಆಗುತ್ತೆ.
ರೆಸ್ಪೆಕ್ಟ್ ಎಲ್ಲ ರೆಸ್ಪೆಕ್ಟ್ ಆಗೋದು.
ಎಷ್ಟು ಸಫರ್ ಮಾಡ್ತಾರೆ ಅಂತ. ಹೌದು
ಅವ್ರು ಅವ್ನು ಹೆಂಗೆ ತಗ್ಲಾಕಂತಾನೆ ಸಿಂಪಲಾಗಿ ಒಂದು ಲಾಜಿಕ್ಕಾಗಿ ಹೇಳ್ತೀನಿ. ಒಂದ್ಸಲಿ ಅವಳ ಹುಡುಗಿ ಏನಾದರೂ ಹಿಂಗೆ ಕಳೆದೋದ್ಲು ಅಥವಾ ರೈಡಿ ಕರ್ಕೊಂಡು ತಗ್ಲಾಕೊಂಡು end of the day problem ಆಗೋದು ಹುಡುಗಿಗೆ ಇರ್ಬೋದು, ಬಟ್ ಡಬಲ್ ಪ್ರಾಬ್ಲಮ್ ಆಗೋದು ಹುಡುಗನಿಗೆ. ಆ ಹುಡುಗಿರ ಮನೆ ಫ್ಯಾಮಿಲಿಗೆ ಏನಾದರೂ ತೊಂದರೆ ಇವನು ಹಿಡ್ಕೊಂಡು ಆನ್ಸರ್ ಮಾಡಬೇಕು, ಇವನ್ ಫ್ಯಾಮಿಲಿಗೆ ಆನ್ಸರ್ ಮಾಡಬೇಕು, ಮೀಡಿಯಾಗೆ ಆನ್ಸರ್ ಮಾಡಬೇಕು, ಸಮಾಜಕ್ಕೆ ಆನ್ಸರ್ ಮಾಡಬೇಕು.
ಹೌದು, ಆನ್ಸರ್ ಮಾಡಬೇಕು. ಹೌದು ಹೌದು ಹೌದು
ಸೊ ನಮ್ಮ ಮೇಲೆ ಶೋಷಣೆ ನಡೀತವೆ ಸರ್, ಯಾರಿಗೂ ಗೊತ್ತಾಗಲ್ಲ ಸರ್.
ಅಯ್ಯಯ್ಯೋ,
ಹೆಣ್ಗಿಂತ ಗಂಡಿಗೆ ಶೋಷಣೆ ಜಾಸ್ತಿ.
ಹೌದು. ಸೊ ಅದು ನಮ್ಮ ಸಿನಿಮಾಲಿ ಏನಕ್ಕೆ ಹುಷಾರಾಗಿರಿ ಅಂದರೆ ಈಗಿನ ಯೂತ್ ಕಪ್ಪಲ್ಲಿ
ಅಂತ ಒಂದು ಮೆಸೇಜ್
ಪ್ರಿಕಾಷನ್.
ಅದರಲ್ಲೂ ಆ್ಯಕ್ಚುಲಿ ಒಂದು ಮೆಸೇಜ್ ಹೇಳಬೇಕು, ಡೈರೆಕ್ಟ್ರು ಅದನ್ನು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡ್ರೆ ಈಗಿನ ಕಾಲದಲ್ಲಿ ರೈಡ್ಸ್ ಅನ್ನೋದು ಬ್ರೋ ಅಲ್ವಾ
ಹೌದು.
ಕ್ರಿ ಹೌದು ಹೌದು
ಬ್ರೋ ತುಂಬ ಹೋಗ್ತಾರೆ ಇವ್ರು, ಅವ್ರಿಗೆ
ಹ್ಮ್, ರೈಟ್ ಕ್ರೇಜ್ ಇದೆ
ಹೌದು
ಚೆನ್ನಾಗಿ ಗೊತ್ತಿರುತ್ತೆ, ಕಾಲೇಜಲ್ಲಿ ಟ್ರಿಪ್ಪಲ್ಗೆಲ್ಲ ಹೋಗ್ತಾ ಇರ್ತಾರೆ.
ತುಂಬಾ.
ಹೋಗ್ ಹೌದು, ಎಲ್ಲ ಹೋಗ್ತಾರೆ, ಎಲ್ಲ ಹೋಗ್ತಾರೆ.
ಅಂದರೆ ಇವ್ರಂತಲ್ಲ ಎಲ್ಲ ಹೋಗ್ತಾರೆ. ಈಗಿನ ಕಾಲದ ಒಂಥರ ಕ್ರೇಜ್ ಆಗಿಬಿಟ್ಟಿದೆ, ಬೈಕ್ಗಳಲ್ಲಿ
ಹೌದು ಹೌದು ಹೌದು.
ಹ್ಮ್
ಹೋಗೋದು, ಓದೋಕೆ ತುಂಬ ಟಾಸ್ಕ್ ಇರುತ್ತೆ.
ಹ್ಮ್
ಅಲ್ಲಿ ಹೋದಾಗ ಎದುರಿಸುವಂಥ ಚಾಲೆಂಜಸ್ಸಸ್ ನಮ್ಮ ಸಿನಿಮಾಲಿ ಇರುವಂಥದ್ದು ಒಂದಷ್ಟು ಪ್ರಮುಖವಾದ ಘಟನೆಗಳು, ಅದರಿಂದ ನಡೆಯುವಂಥ ಸ್ಟೋರಿ
ಹಾಂ
ಈಗ ಹೀರೋ ಹೀರೋಯಿನ್ ನೀವಿಬ್ರು ಸೇರ್ಕೊಂಡು ನಮ್ಮ ನೀರಜ್ ಬಗ್ಗೆ ಏನು ಹೇಳ್ತೀರಿ?
ಹ್ಞೂ,
ಹೇಳ್ತಾರೆ.
ಅವರು ಎಕ್ಸ್ಟ್ರಾಡಿನರಿ ಮಾತಾಡ್ತಾರೆ.
ಈಗ ಫಿಲಮಲ್ಲ
ಹಾಂ, ಸಿಕ್ಕಾಪಟ್ಟೆ. ನಾವು ನಾವು ಒಂದು ನಾವು ಒಂದು ಹಾಂ ಹಾಂ ಆಯಿತು ಸೂಪರ್ ಅಂತ ಹೇಳಿ ಅವ್ರು ಒಂದು ಪ್ಯಾರಾಗ್ರಾಫಿ ಹೊಡ್ಬಿಟ್ಟಿರ್ತಾರೆ.
ಟೈಮ್ ಹೋಗೋದೇ ನಿಮಗೆ ಗೊತ್ತಾಗಲ್ಲ. ಹಾ
ಆ ಥರ ಒಂದು
ಕುಯ್ತೀನಿ ಅಂತ ಹೇಳ್ತಾರೆ ಈಗ.
ಕುಯ್ತಿ ಕುಯ್ತೀನಿ ಅಂತಲ್ಲ, ಹೈಪರ್ ಆ್ಯಕ್ಟಿವ್
ಹ್ಞೂ
ಹಾ
ಅಂದರೆ ತುಂಬ ಆ್ಯಕ್ಟಿವು ಮತ್ತು ಒಂದು ಆ್ಯಕ್ಟಿಂಗ್.
ಕ್ಯಾಮ್ರಾ ಇದ್ದಾಗ ಮಾತ್ರ.
ಹಾಂ ಬ್ರೋ ಸುಮ್ಮನೆ
ಹೌದೌದು,
ತುಂಬ ಚೆನ್ನಾಗಿ ಆ್ಯಕ್ಟಿಂಗು ಅಷ್ಟೇ. ಒಂದು ಒಂದು ಡೈಲಾಗೇ ಆಗಲಿ ಏನೇ ಒಂದು ಕೊಟ್ಟರು ಸೊ ಅವರು ಕೇಪಬಲ್ ಇದ್ದಾರೆ, ತುಂಬ ಕೇಪಬಲ್ ಆಗಲಿ ಅವ್ರು ಮಾಡ್ಬೋದು, ಮಾಡೋ ಅಂಥ ಒಂದು ಕ್ಯಾ
ಅವನ್ ಫೀಲ್ ಕ್ಯಾರಿ ಮಾಡೋದಾಗ್ಲಿ ಅದೆಲ್ಲ.
ಫಸ್ಟ್ ಟೈಮ್ ಮಾಡಿರೋದು ಇವ್ರು ಏನೋ ಕೇಳ್ತಾವ್ರೆ, ಫಸ್ಟ್ ಟೈಮ್ ಏನೋ ಹೇಳ್ತಾವ್ರೆ ಇವರು,
ಪವರ್ ಇದೆ ಅನ್ನೋದು ಕೇಳಕ್ಕೆ ಹೇಳ್ಪಡ್ತೀನಿ. ಹಾಂ, ಯಾರು ಇವರ?
ಯಾರು?
ನಾನು ಹೇಳ್ತಾ ಇದ್ದೀನ ಯಬ್ರೋ, ನಾನು ಹೇಳ್ಬಿಟ್ಟು
ನೀವುಗಳಿಬ್ಬರು ಒಂದೇ ಅಲ್ಲ.
ನಿಮ್ಗೆ ಹೆಂಗೆ ಕಾಣಿದ್ರು ಮೇಡಮ್ ಇವರು?
ನಿಮ್ಮ
ಹಾ,
ನಿಮ್ಗೆ ಯಾವ ಥರ ಕಂಡ್ರು?
ಚೆನ್ನಾಗಿ ಮಾತಾಡ್ತಾರೆ ಅಷ್ಟೇ.
ಅಷ್ಟೇನಾ? ಅಳಿಸ್ತಾರೆ ಅಂತ ಗೊತ್ತಿರಲಿಲ್ಲ.
ಇಲ್ವಾ?
ಆ?
ಅಳಿಸ್ತಾ ಇದ್ರು ಅಂತ ಗೊತ್ತಾಗ್ಲಿಲ್ವಾ?
ಅದು ಆ್ಯಕ್ಚುಲಿ
ಈಗೀಗ ಎಕ್ಸ್ಪೀರಿಯನ್ಸ್ ಆಗಿದೆ ಅವ್ರಿಗೆ. ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ, ಸಿನಿಮಾ ಸಿನಿಮಾ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ ಬೇಡ ಇಂಟರ್ವ್ಯೂಸ್ ಅಲ್ಲೆಲ್ಲ ತುಂಬ ಕೊಡ್ತೀನಿ ಕೊಟ್ಲೆ ಅಂತ.
ಈಗೀಗ ಎಕ್ಸ್ಪೀರಿಯನ್ಸ್ ಆಗ್ತಿದೆ. ಹೌದು,
ಅವ್ರಿಗೀಗ
ನನ್ಗೆ ಅವಾಗ ಅರ್ಥ ಆಗಿಲ್ಲ, ಇವಾಗ ಗೊತ್ತಾಗ್ತೈತೆ.
ಅದು ರಿಯಾಲಿಟಿಗೆ ಬಂದಾಗಲೇ
ಅಳ ಹುಡುಗ ಸರಿನಾ, ನಗ್ಸೋ ಹುಡುಗ ಸರಿನಾ?
ಓ ಇದು ನನಗೆ ಮೋಸ ಆದದ್ದು, ಹೀರೋಗೆ ಹೇಳ್ತಾರಪ್ಪ ಹಾಂ ನಗ್ಸ್ತಾರೆ ಅವರು ಅಂತ, ನಾವು ಅಳಿಸಿದೀವಿ ಅಂತ ನನಗೆ ಆಯ್ತು
ಓ ಅಬ್ಬಾ,
ಎರಡು ಮಾಡ್ತಿದ್ದಾರೆ.
ಇರ್ಲಿಕ್ಕೆ.
ಎರಡು ಮಾಡ್ತಿದ್ರೆ ಅವ್ರ ಕೈ ಕೈಗೆ ತೋರಿಸ್ಬಿಟ್ರು ನೀವೇ ಅಂತ.
ಆ ಥರದ್ದೆಲ್ಲ ನಗ್ಸೋರ್ದೇ ಜೀವನ.
ಅಯ್ಯೋ,
ನಾವು ಅಳಿಸೋರ್ದೆಲ್ಲ ನೋಡಿ ಹೆಣ್ಮಕ್ಳು ಶಾಪ ಇರ್ತದೆ, ಕೊನೆಗೆ ಮುತ್ಕಾಗೋತೀವಿ ಮದುವೆ ಆಗದಂಗೆ.
ಪ್ರತಿ ಬಾರಿ
ಹಾ, ತುಂಬಾ ಖುಷಿ ಪಡುವಂತ ವಿಷಯ ಅದು. ಮತ್ತೆ ಅಷ್ಟೇ ಒಳಗಡೆ ಭಯ ಕೂಡ ಇತ್ತು.
ಹೌದು.
ಕ್ಯಾಮ್ರಾ ಮುಂದೆ ನಿಂತಿದ್ದೀನಿ, ಮಿಕ್ಕಿ ಟೈಮಲ್ಲೆಲ್ಲ ಜನರು ಕಣ್ಣಲ್ಲಿ ನೋಡೋರು ನನ್ನನ್ನು, ಇವಾಗ ಕ್ಯಾಮ್ರಾಯಿಂದ ನೋಡ್ತಾರೆ.
ಹ್ಮ್
ಸೊ ಕ್ಯಾಮ್ರಾ ಇವಾಗ ಜನರ ಕಣ್ಣಾದ್ರೂ ತಪ್ಪಿಸ್ಬಿಡ್ಬೋದು, ಕ್ಯಾಮ್ರಾ ಕಣ್ಣು ತಪ್ಸೋಕ್ಕಾಗಲ್ಲ ಅಂತಾರೆ.
ಹ್ಮ್ ಹೌದೌದು.
ಹಾಗೆ ಕ್ಯಾಮ್ರಾ ಫೇಸ್ ಮಾಡ್ಬೇಕಾದ್ರೆ ತುಂಬ ಒಂದು ಮೈಂಡಲ್ಲಿ ಮೈಂಡಲ್ಲಿ ಆಗಲಿ ಒಂದು ಮನಸ್ಸಲ್ಲೇ ಆಗಲಿ ಒಂದು ಸ್ಟ್ರಾಂಗ್ ಅನ್ನೋದು ಒಂದು ಬೇಕಾಗುತ್ತೆ. ತುಂಬ ಭಯ ಇತ್ತು, ಜನ ಏನು ಮಾಡ್ತಾರೆ, ಹೆಂಗೆ ತೊಗೊಬೇಕು ಅನ್ನೋದು ಗೊತ್ತಾಗ್ಲಿಲ್ಲ ಸ್ಟಾರ್ಟಿಂಗು. ಒಂದು ಸೈಕಲ್ ಹೊಡೆದಿದ್ದೀನಿ ಈ ಮೂವಿಲಿ, ಸೈಕಲ್ ಹೊಡೆದಿದ್ದೀನಿ, ರಿಕವರಿ ಕೂಡ ಆಗಿದ್ದೀನಿ, ಚೆನ್ನಾಗಿ ಕೂಡ ಚೆನ್ನಾಗಿ
ಎಲ್ಲರೂ ಹೊಡೆದಿದೆ, ನಾನು ಜಾಸ್ತಿ ಹೊಡೆದಿದ್ದೀನಿ, ಸರಿಯಾಗಿ
ಎಲ್ಲ
ಚೆನ್ನಾಗಿ ಕೂಡ ಬಂದಿದೆ.
ಕೊಟ್ಟಿದ್ರು ನನಗೆ ಟಾಸ್ಕು.
ಇಲ್ಲ, ಆಲ್ಮೋಸ್ಟ್ ಎಲ್ಲ ಸೈಕಲ್.
ಇಲ್ಲ
ತುಂಬ ಖುಷಿ ಇತ್ತು. ಓ ಅಪ್ಪ, ನಾನು ಇಷ್ಟು ದಿವಸ ಬೇರೆಯವ್ರನ್ನ, ನಮ್ಮ ಬಾಸ್ನ, ಅವ್ರನ್ನ ಇವ್ರನ್ನ ಎಲ್ಲ ಟಿ ವಿಲಿ ನೋಡ್ತಾ ಇದ್ದೆ, ದರ್ಶನ್ನ, ದರ್ಶನ್ ಸರ್ರು, ಸುದೀಪ್ ಸರ್ರು, ಅವರೆಲ್ಲ ನೋಡ್ತಾರೆ ಒಂದು ಸ್ವಲ್ಪ ಹೆಮ್ಮೆ ಆಗುತ್ತೆ.
ಅವ್ರ ಬಾಸ್ ಯಾರು ಕೇಳ್ಬೇಕು ನೀವು.
ಪಾ ಇವ್ರ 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 ಪಾತಲ್ಲಿ ನಾವು ಹೋಗ್ತಾ ಇದ್ದೀವಿ ನೆಕ್ಸ್ಟ್ ವೇ, ಅವ್ರ ಮುಂದೆ ಹೋಗಿ ತಲುಪಿದ್ದಾರೆ, ಅವರಿಂದ ನಾವು ಹೆಜ್ಜೆ ಹಾಕೊಂಡು ಹೋಗೋಣ ಹೆಜ್ಜೆ ಹಾಕೊಂಡು ಹೋಗೋಣ ಅನ್ನೋ ಇದರಲ್ಲಿ ತುಂಬ ಖುಷಿ ಆಗುತ್ತೆ.
ಹ್ಮ್
ಅವರು ಕ್ಯಾಮ್ರಾ ಫೇಸ್ ಮಾಡಿದ್ದಾರೆ, ಇವಾಗ ನೆಕ್ಸ್ಟ್ ನಾನು ಮಾಡ್ತಾ ಇದ್ದೀನಿ, ಅದೊಂಥರ ಹೆಮ್ಮೆ ಅಂತ ತುಂಬ ಖುಷಿ.
ಏನು ಡೌ ಮಾಡ್ತಾರೆ ಗೊತ್ತಾ ಇವರು ಇಂಟರ್ವ್ಯೂ, ಬ್ರೋ ಇಂಟರ್ವ್ಯೂಸ್ ಎಲ್ಲ ಹಂಗೆ ಮಾಡ್ಬೇಕು ಬ್ರೋ ಹಿಂಗೆ ಮಾಡಬೇಕು ಅಂತ ಹೇಳ್ತಿದ್ದೆ. ಇವರು ಬ್ರೋ ನಂಗೆ ಮಾತಾಡೋಕ್ಕೆ ಬರಲ್ಲ ಅಂದವರು ಜಾಸ್ತಿ ಅವರೇ ಮಾತಾಡೋಕ್ಕೆ ಶುರು ಮಾಡ್ಬಿಟ್ಟವ್ರೆ.
ಅಯ್ಯೋ,
ಕರೆಕ್ಟ್ ಕರೆಕ್ಟ್
ನಾನು ಏನು ಮಾತಾಡ್ತೀನಿ ಅಂತ.
ಪಕ್ಕದಲ್ಲಿ ಕೂರಿಸ್ಕೊಂಡಿದಾರಲ್ಲ,
ಕರೆಕ್ಟ್ ಕರೆಕ್ಟ್.
ಹೀರೋಯಿನು ಅವರು ಅವರು ಮಾತಾಡಲ್ಲ ಅಂತಿದ್ರು, ನೋಡಿದ್ರೆ ಭಾಷೆಗಳ ಮೇಲೆಲ್ಲ ಮಾತಾಡ್ತಾರೆ ಅವರು.
ಚಾರ್ಜ್ ಆಗ್ತದೆ, ಕಷ್ಟ ಆಗಲ್ಲ. ಅದಕ್ಕೆ ನಿಮ್ಮನ್ನ ಸೈಡ್ಗೆ ಹಾಕ್ಬಿಟ್ಟು ನಿಮಗೆ ಗೊತ್ತಿಲ್ಲ, ಅದಕ್ಕೆ ನಿಮ್ಮನ್ನ ಸೈಡ್ಗೆ ಹಾಕ್ಬಿಟ್ಟು ಅವರಿಬ್ರು ಕೂತ್ಕೊಂಡ್ಬಿಟ್ಟಿದ್ರು.
ಅಯ್ಯೋ
ಓ ನನಗೆ ಆ್ಯಕ್ಚುಲಿ ನನಗೆ ಭಯ ಆಗಕ್ಕೆ ಶುರುವಾಗಿತ್ತು ಮೊನ್ನೆಯಿಂದ ಇಂಟರ್ವ್ಯೂ ಸ್ಟಾರ್ಟ್ ಆಗಿದೆ.
ಈಗ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಬಂದಿರೋದು ಇವ್ರು ಇಬ್ರು, ನಾನಲ್ಲ, ನಾನು ಜಾಕೆಟ್
ಇಲ್ಲ ಇಲ್ಲ ಇಲ್ಲ,
ಅಯ್ಯೋ, ಇದು ಜಾಕೆಟ್ ಬ್ಲೂ, ಅದು ಮ್ಯಾಚಿಂಗ್
ಹಾಕೊಂಬಂದಿ.
ಜಾಕೆಟ್ ಬ್ಲೌಸ್ ಹಾಕಿ.
ಮ್ಯಾಚಿಂಗೇನೆ, ಜಾಕೆಟ್ ಬ್ಲೂ ಅದು ಮ್ಯಾಚಿಂಗೇನೆ.
ಹಾಗೆ ನೋಡಿದ್ರಾ, ಹೀರೋಯಿನ್ಗೆ ಡಿಮ್ಯಾಂಡ್ ಜಾಸ್ತಿ.
ಹ್ಮ್ ಅದೆಲ್ಲ ಇಬ್ರು ಸೇರ್ಕೊಂಡು ನನ್ನ
ಹೀರೋಯಿನ್ಸ್ಗೆ ಯಾವಾಗಲೂ ಆಬ್ವಿಯಸ್ಲಿ ಸರ್
ಹಾ, ಇದ್ದೇ ಇರುತ್ತೆ, ಹೀರೋಯಿನ್ಸ್ಗೆ ಇದ್ದೇ ಇರ್ತಾರೆ.
ರೇಗಿಸ್ತಾ ಇದ್ದಾರೆ ಅಷ್ಟೇ.
ಮೇಡಮ್, ನೀವು ಈಗ ಆಲ್ರೆಡಿ ನನಗೆ ಸಿನಿಮಾ ಮಾಡಿದ್ರೆ ಗೊತ್ತಿಲ್ಲ, ಇದು ಮೊದಲನೇ ಸಿನಿಮಾನ ಹೇಗೆ?
ಹ್ಮ್ ಹ್ಮ್ ಹೀರೋಯಿನ್ ಆಗಿ ಇದು ನನ್ನ first debut movie. Dialogue art ಡೈಲಾಗ್ ಆರ್ಟಿಸ್ಟಾಗಿ ಮಾಡಿದ್ದೆ, ಅಂದರೆ ಜಸ್ಟ್ ಒಂದು ಒನ್ ಡೇ ಶೂಟ್ ಥರ ಅಷ್ಟೇ.
ಇದಕ್ಕೂ ಮೊದಲು ಯಾವ್ದು ಮಾಡಿದ್ರಿ?
ಅದು ಯುವಕರು ಅಂತ ಒಂದು ಸಿನಿಮಾ ರಿಲೀಸ್ ಆಗಿತ್ತು ರೀಸೆಂಟಾಗಿ, ಸೊ ಅದರಲ್ಲಿ ಒಂದು ಡೈಲಾಗ್ ಆರ್ಟಿಸ್ಟಾಗಿ ಮಾಡ್ತಿದ್ದೆ. Then ಅದಾದಮೇಲೆ ಸ್ವಲ್ಪ ಬ್ರೇಕ್ ಆಯಿತು, ಸ್ವಲ್ಪ ಸ್ಟಡೀಸ್ ಅದು ಅಂತ. Then ಅದ್ರ ಮುಂಚೆ ಸೀರಿಯಲ್ ಮಾಡಿದ್ದೆ, ಬೆಟ್ಟದವು ಅಂತ ಒಂದು ಸೀರಿಯಲ್, ಅದು ನನ್ನ ಫಸ್ಟು ಇದು ಮಾಡಿದ್ದು. ಸೊ ಅದರಲ್ಲೂ ಡೈಲಾಗ್ ಆರ್ಟಿಸ್ಟಾಗೆ ನಾನು ಮಾಡ್ತಿದ್ದೆ.
ಬ್ರೋ ನಮಗೆಲ್ಲ ಗೊತ್ತಿಲ್ಲ ಬ್ರೋ,
ಹೀರೋಯಿನ್ ಆಗಿ ಸೆಲೆಕ್ಟ್ ಆಗಿದ್ದೀವಿ ಅಂದಾಗ ನಿಮ್ಗೆ ಅನ್ಸಿದ್ದೇನು?
ಆ್ಯಕ್ಚುಲಿ ನಾನು ಹೀರೋಯಿನ್ ಅಂತಾನೆ ನಾನು ಬಂದು
ಸರ್, ಅವರೇ ಸೀನಿಯರ್ ಹಂಗಿರೆ, ನಾವೇನೂ ಇಲ್ಲ.
ನಾವೇ ಜೂನಿಯರ್ಸ್ ಆಗಿದ್ರೆ ಅಪ್ಪ.
ಏ ಅಯ್ಯೋ ಹಂಗಲ್ಲ ಇಲ್ಲ, ಇನ್ನ ಆ್ಯಕ್ಚುಲಿ
ಏನ್ ಬ್ರೋ ಇದಲ್ಲ ಅಲ್ಲ, ನಾವು ಸಣ್ಣ ಪುಟ್ಟ ಏನೋ ಇರ್ಬೋದು ಅನ್ಕೊಂಡಿದ್ವಿ, ಇದು ಎಲ್ಲ ಮಾಡಿದ್ದಾರೆ.
ಹ್ಞೂ,
ಹ್ಞೂ,
ಹೆಂಗೆ?
ಆ್ಯಕ್ಚುಲಿ ನಾನು ಹೀರೋಯಿನ್ಗೆ ಅಂತ ನಾನು ಇದಾಗಿರ್ಲಿಲ್ಲ.
ಹ್ಞೂ
ಇದರಲ್ಲೇ ಡೈಲಾಗ್ ಆರ್ಟಿಸ್ಟ್ ಒಂದಿದೆ ಕಾವ್ಯ ಅಂತವೇ ನೋಡ.
ಪಕ್ಕದ ಮನೆ ಆಂಟಿ ಕ್ಯಾರೆಕ್ಟರ್ಗೆ ಬಂದಿದ್ರು, ಪಕ್ಕದ ಮನೆ ಆಂಟಿ ಕ್ಯಾರೆಕ್ಟರ್ಗೆ ಬಂದಿದ್ರು, ಹಾಗೆ ಹೀರೋಯಿನ್ ಹಾಕೊಂಡ್ಬಿಟ್ರು ಅಂತ.
ಹಂಗಿಲ್ಲ, ಕಾವ್ಯ ಅಂತ ಒಂದು ರೋಲ್ ಇತ್ತು ಆ್ಯಕ್ಚುಲಿ ಇದರಲ್ಲೇ, ನಮ್ಮ ಸಿನಿಮಾದಲ್ಲೇ.
ಮತ್ತೆ ಕರೆಕ್ಟಾಗಿ ಹೇಳ್ಬೇಕಪ್ಪ. ಹ್ಞೂ,
ಸೊ ಅದರಲ್ಲಿ ಆ ರೋಲ್ ಮಾಡಬೇಕು ಅಂತ ಕರೆದಿದ್ರು ನಾನು ಫಸ್ಟು. ಸೊ ಸ್ಕ್ರೀನ್ ಟೆಸ್ಟ್ ಎಲ್ಲ ಮಾಡಾದ್ಮೇಲೆ ಸೊ ನಮ್ಮ ಡೈರೆಕ್ಟರ್ ಸರ್ ಭಾನು ಸರ್ ಏನಂದರು, ಓಕೆ ಮಾ ಸ್ವಲ್ಪ ನೀನೇ ಹೀರೋಯಿನ್ ರೋಲ್ ಮಾಡು ಅಂತ ಅಂದರು. ನಾನು ಅವಾಗ ಓಕೆ ಸರ್ ಟ್ರೈ ಮಾಡ್ತೀನಿ.
ಆದರೆ ಭಾನು ಸರ್ದು ಒಂದು ಹೇಳ್ಬೇಕು ಅಂದರೆ ಅವರೇ ನಮ್ಗೆ ಎಲ್ಲರಿಗೂ ಅಂದರೆ
ಹೌದು
ತುಂಬ ಚೆನ್ನಾಗಿ ಲೀಡ್ ಮಾಡಿದ್ರು.
ಹೊಸಬ್ರಿಗೆ ನಾನು ಅಂದು ನಾವು ಒಂದ್ಸಲ ಕೇಳಿದ್ದೀವಿ ಸರ್, ಯಾರಾದರೂ ಗೊತ್ತಿರೋರ್ದು ಹಾಕ್ಕೊಳ್ಳಿ ಸರ್, ಎಲ್ಲರೂ ಗೊತ್ತಿರೋರು ಹಾಕೊಂಡ್ರೆ ಇನ್ನು ಹೊಸಬ್ರಿಗೆ ಯಾರು ಚಾನ್ಸ್
ಹೌದು, ಹೊಸಬ್ರು ಬೆಳೆದೆ ಅವಾಗ.
ಹೌದು
ಹೌದು,
ಕೊಡ್ತಾರೆ ಅನ್ನೋ ಥರ ಹೇಳಿದ್ರು ಅವರು.
ಕರೆಕ್ಟು. ಹ್ಞೂ ಸೊ ಆ್ಯಕ್ಚುಲಿ ನಮಗೆ
ಸೊ ಅದು ನನಗೆ ಇಷ್ಟ ಆಯಿತು, ಪುಷ್ ಮಾಡಿದ್ದಾರೆ.
ನಮ್ಗೆ ತುಂಬ ಪುಷ್ ಮಾಡಿದ್ದಾರೆ. ಯಾವುದೇ ಒಬ್ಬರು ಒಂದು ಡೈರೆಕ್ಟರ್ ಆಗಿ ಡೈರೆಕ್ಷನಲ್ಲಿ ಬೈದ್ ಬಿಡ್ತಾರೆ ಸರ್, ಏನೇ ಒಂದಾಗಲಿ, ಏಯ್ ಏನ್ರಿ ಎದೋಳ್ರಿ ಮೇಲೆ ಏನು ಮಾಡ್ತೀರ ಅಂತ.
ಸರ್ ನಂಗೆ ಮಾಡಿಲ್ಲ.
ಸರ್ರು ನಮ್ಮನ್ನ ತುಂಬ ಮಕ್ಳ ಥರ ಟ್ರೀಟ್ ಮಾಡಿದ್ರು.
ಹೌದು.
ಓಕೆ, ಬಂದಿಲ್ವಾ, ಟೈಮ್ ತಗೋ, ಎರಡು ನಿಮಿಷನ ಮೂರು ನಿಮಿಷನ ತಗೋ, ಪ್ರಯತ್ನ ಪಡು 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 ಅಂತ ನಮ್ಮಲ್ಲಿ ಒಳಗಡೆ ಇರೋ ಕಲೆನ ಈಚೆ ತೆಗ್ಸಿದ್ದಾರೆ.
ಹ್ಞೂ ಹ್ಞೂ ಆ್ಯಕ್ಚುಲಿ ಮುಂದೆ ನಿಂತು ನಮಗೆ ಟೀಚ್ ಮಾಡ್ತಾಯಿದ್ರು ಒಬ್ರು ಗುರು ಥರ ಮುಂದೆ ನಿಂತು ಅಂತ.
ಖುಷಿ ಇದೆ ನಮಗೆ. ಹೌದು
ರಿಹರ್ಸಲ್ ಟೈಮಲ್ಲಾಗಲಿ ಅವರು ಒಂದೊಂದು ಎಕ್ಸ್ಪ್ರೆಷನ್ ಕೂಡ ಅವರು ನಮಗೆ ಇದು ಮಾಡ್ತಾ ಟೀಚ್ ಮಾಡ್ತಾಯಿದ್ರು.
ಹೌದು.
ಸೊ ಹಂಗೆ ನಮಗೆ
ಸರ್, ನೀವು ಸಿನಿಮಾನ ನೋಡಿ ಸಿನಿಮಾನ ರಿವ್ಯೂ ಮಾಡ್ತಿದ್ದವರು, ನೀವು ಆ್ಯಕ್ಟಿಂಗ್ ಹೋದಾಗ ನಿಮ್ಮೆಲ್ಲೆಲ್ಲಿ ಎಲ್ಲೆಲ್ಲಿ ಏನೇನು ಕರ್ಕೊಂಡಿದ್ದೀರಿ?
ಹ್ಞೂ, ಆ್ಯಕ್ಚುಲಿ ಈ ಸಿನಿಮಾದ ಒಂದು ಎಕ್ಸ್ಕ್ಲೂಸಿವ್ ಹೇಳ್ತೀನಿ. ನೀವು ರಿವ್ಯೂ ಬಗ್ಗೆ ಕೇಳಿದಾಗ ಸಿನಿಮಾ ರಿವ್ಯೂ ಮಾಡ್ತಿದ್ದೆ, ನಂದೇ ಆದ ಚಾನಲ್ ಮಾಡಿಕೊಂಡು ರಿವ್ಯೂ ಸ್ಟಾರ್ಟ್ ಮಾಡಿದ್ದೆ.
ಹ್ಞೂ
ಆ ರಿವ್ಯೂ ಯಾವಾಗ ಅದು ಇನ್ನೇನು ಸ್ಟಾರ್ಟ್ ಆಗೋದು, ವೈರಲ್ ಆಗುತ್ತೆ ಅಂತ ಗೊತ್ತಾಯ್ತು ಅನ್ನೋ ಹುಡುಗರೆಲ್ಲ ನನ್ನ ಅಂದರೆ ನನ್ನೊಂದಷ್ಟು ಮೀಡಿಯಾ ಫ್ರೆಂಡ್ಸ್ ಹೇಳಿದ್ರು, ಬೇಡ ಮಗ ನೀನು ಆ್ಯಕ್ಟಿಂಗಿಗೆ ಗೊತ್ತಿದ್ಯಾ, ನಾಳೆ ದಿನ ನಿನಗೆ ರಿವ್ಯೂ ಮಾಡೋಕ್ಕೆ ಶುರು ಮಾಡಿದ್ರೆ ಬೇರೆ ಥರ ಆಗುತ್ತೆ, ಬೇಡ ಅಂತ ಒಂದಷ್ಟು ಜನ ಹೇಳಿದ್ರು. ಬೇಡ ಅಂದರೆ ದೊಡ್ಡ ದೊಡ್ಡವ್ರು ನನಗೆ ಗೊತ್ತಿರೋ ಇಂಡಸ್ಟ್ರಿಯಲ್ಲಿರೋ ಪಾಪ ಸೆಲೆಬ್ರಿಟಿಗಳು ಹೇಳಿದ್ರು, ಬೇಡ ಮಗ, ನನಗೆ ತುಂಬ ಪರಿಚಯ ಇರೋರು, ಇಂಟರ್ವ್ಯೂಸ್ ಮಾಡಿರೋರು, ಬೇಡ ಸುಮ್ಮನೆ ನೋಡು, ನಿನ್ನೂ ನಿನ್ನ ಕೆರಿಯರ್ ಹಾಳು ಮಾಡ್ಕೊಂಡು ಬೇಡ, ರಿವ್ಯೂ ಮಾಡೋದು ದೊಡ್ಡ ಈಸಿ ಇಲ್ಲ, ತುಂಬ ತೊಂದರೆ ಆಗುತ್ತೆ, ನಾಳೆ ನಿನಗೂ ಆ್ಯಕ್ಟಿಂಗ್ ಮಾಡಲು ತೋರಿಸ್ತಾರೆ. ಅವಾಗ ನಾನು ಡಿಸೈಡ್ ಮಾಡಿದೆ, ಓಕೆ ರಿವ್ಯೂ ಮಾಡೋದು ಬೇಡ, ನೆಕ್ಸ್ಟ್ ಏನಾದರೂ ಬೇರೆ ಮಾಡೋಣ. ಅಷ್ಟೊತ್ತಿಗೆ ಸಿನಿಮಾ ಸ್ಟಾರ್ಟ್ ಆಗಿತ್ತು, ಸೊ ಸ್ಟಾಪ್ ಮಾಡಿದೆ ಅಲ್ಲಿಗೆ.
ಈಗ ಎರಡೂ ಆ್ಯಂಗಲ್ನ ನೋಡಿರೋರು ನೀವು, ಈ ಕಡೆಗೆ ರಿವ್ಯೂ ಆ್ಯಂಗಲ್ನ ನೋಡಿದ್ದೀರಾ, ಈ ಕಡೆ ಆ್ಯಕ್ಟಿಂಗ್ ಆ್ಯಂಗಲ್ ನೋಡಿದ್ದೀರಾ.
ಹ್ಞೂ,
ಈಗ ಹೇಳಿ, ರಿವ್ಯೂ ಮಾಡೋದು ಬಾಯಲ್ಲಿ ಹೇಳಿದಷ್ಟು ಈಸಿನಾ?
ಆ್ಯಕ್ಚುಲಿ ಬಿಹೈಂಡ್ the cinema ಅಂದರೆ ನಾನೊಂದಷ್ಟು ನಮ್ಮದು ಟೀಮ್ ತಂಡಗಳಿದೆ. ಆ್ಯಕ್ಚುಲಿ ನಾವು ಸಿನಿಮಾದಲ್ಲಿ ಈಗಲೇ ಬಂದಿರೋದೇನಲ್ಲ, ನಾನು ಇದರಿಂದ ಒಂದು ಹದಿನೈದು ವರ್ಷದ ಜರ್ನಿ ಐತೆ ನಮ್ಮದು. ಹತ್ತು ವರ್ಷದ್ದು ತುಂಬ ಸ್ಟ್ರಗಲ್ ಇದೆ ನಮ್ಮ ಟೀಮ್ ಇದೆ ಆ್ಯಕ್ಚುಲಿ. ಅಂದರೆ ನಾವು ಫ್ರೆಂಡ್ಸ್ಗಳು ಟ್ರೂಪ್ ನಾವು ಬೇರೆ ಬೇರೆ ಥರದ ಸಿನಿಮಾಗಳು ಮಾಡಿದ್ದೀವಿ ನಾವು ಫ್ರೆಂಡ್ಸು. ಇದರೊಳಗೆ ಈ ಸ್ಟ್ರಗಲಲ್ಲಿ ಸ್ಟಾರ್ಟ್ ಆಗಿದ್ದು ನಮಗಿದ್ದು ರೈಡ್ ಅನ್ನೋದು ನನಗೆ ಹಣೆ ಬರದಲ್ಲಿ ಬರ್ದಿತ್ತು, ಸ್ಟಾರ್ಟ್ ಆಗಬೇಕು ಸಿನಿಮಾ ಜರ್ನಿ ಅಂತ.
ಅನಿಸ್ತಿತ್ತು, ಏ ಸಿ ನಾವಾಗ ಹೇಳ್ತಾರೆ ಏನೋ ಮಾಡ್ತಾರೆ, behind the scenes B T S ಅಂತೀವಲ್ಲ, ಬಿಹೈಂಡ್ the scenes ಗೊತ್ತಾಗಿದೆ ಏನು ಅಂದರೆ ಸಿನಿಮಾಲಿ ತುಂಬ ದೊಡ್ಡ ವಿಷಯ ಸರ್. ಯಾವುದೋ ಒಂದು ಸಣ್ಣ ಕ್ಯಾಮ್ರಾ ಲೆನ್ಸಲ್ಲಿ ತೆಗೆಯೋದಲ್ಲ, ತುಂಬ ಸಿನಿಮಾ ದುಡ್ಡು, ಪ್ರತಿ ಕಲಾವಿದನ ಕೆಲಸ, ಪ್ರತಿ ಟೈಮು, ಆಮೇಲೆ ಟ್ರೂಪ್ ಕೆಲಸ ಇರುತ್ತೆ.
ಹೌದು
ಈಗ ನಾವು ಚಾನಲಲ್ಲಿ ಒಂದು ಐದಾರು ಜನ ಕೆಲಸ ಮಾಡ್ಬೋದು, ಏನೋ ಒಂದು ಇರುತ್ತೆ. ಬಟ್ ಇದು ಹಂಗಲ್ಲ, ಐವತ್ತು ಜನ ನೂರು ಜನ ಆರ್ಟಿಸ್ಟ್ಗಳು ಕೆಲಸ ಮಾಡಿ ಆ ಸ್ಟ್ರಗಲ್ಲು, ಒಬ್ಬನ ಮೇಲೆ pressure.
ಹೌದು
So end of the day heavy ಕೆಲಸ. ಸಿನಿಮಾ ಮಾಡೋದು ದೊಡ್ಡ ವಿಷಯನೇ ಅಲ್ಲ ಅಂತ ಅಂದ್ಕೊಂಡಿದ್ರೆ ನನಗೆ ಅದು ಬೇರೆ ದೊಡ್ಡ ಇದಾಗುತ್ತೆ,
ಅಲ್ಲ. ಹೌದು,
ಇನ್ನೊಂದು ಕೇಳ್ಪಟ್ಟೆ, ನಿಮ್ಮ ಡೈರೆಕ್ಟರ್ ಹೇಳಿದ್ರು ಏನೋ ಮೇಲೆ ಬಂದಿತ್ತಂತಲ್ಲ ಮೈ ಮೇಲೆ, ಏನದು?
ತುಂಬ ದೊಡ್ಡ ವಿಷಯನೇ ಅದು.
ಹಾ, ನಿಮಗೆ ಇಲ್ಲ, ನಿಮಗೆ
ಯಾರಿಗೆ? ಡೈರೆಕ್ಟ್ರಿಗ?
ಅವ್ರಿಗೆ ಗೊತ್ತಿಲ್ಲ.
ನಮಗೆ
ಹಾಂ
ಮೈ ಮೇಲೆ ಏನೋ ಬಂದಿತ್ತು ಅಂತೇನೋ ಹೇಳಿದ್ರು, ಮುಂದೆ ಕೇಳಲಿಲ್ಲ, ಅವ್ರನ್ನೇ ಕೇಳಿದ್ರು
ಕ್ಲೈಮ್ಯಾಕ್ಸ್ ಅಲ್ಲಿ ಮೋಸ್ಟ್ಲಿ
ಹಾಂ ಕ್ಲೈಮ್ಯಾಕ್ಸ್ದು.
ಕ್ಲೈಮ್ಯಾಕ್ಸ್ ಅಲ್ಲಿ ಇರ್ಬೋದು,
ಫೈಟಿಂಗ್ ಬ್ರೋ,
ಹ್ಞೂ ಹ್ಞೂ ಹಾಂ ಫೈಟಿಂಗ್ದು.
ಫೈಟಿಂಗ್ ಟೈಮಲ್ಲಿ.
ಸುಮಾರು ಜನ ಫೈಟಿಂಗ್ ಮಾಡಿದ್ವಲ್ಲ.
ಏನೋ
ಸೊ ಹೌದು, ಅಂದರೆ ಅದೊಂದು ಎಲ್ಲರೂ ಹೇಳ್ತಾರೆ, ನನಗಂತೂ ಅದು ಎಕ್ಸ್ಪೀರಿಯನ್ಸ್ ಏನು ಗೊತ್ತಿಲ್ಲ. ಬಟ್ ಇವರೆಲ್ಲ ಹೇಳ್ತಿದ್ರು, ಏ ಹಿಂಗೆ ಆಗ್ಬಿಟ್ಟಿದೆ ಇವರು ಬ್ರೋ, ಇವ್ರದ್ದು ಬ್ರೋ ಬ್ರೋ ಅಂತ. ನನಗೆ ಇವರು ನನ್ನ ಕಾಮ ಮಾಮನಾಗಿದ್ದೀವಿ, ಇಬ್ಬರು ಮಾತಾಡ್ತಾ ಇದ್ದೀವಿ. ಇವ್ ಹೇಳಿ ಬ್ರೋ ನೀವು ಅದನ್ನ ಇನ್ಸಿಡೆಂಟು.
ಅದು ಹೇಗಾಗಿದೆ ಅಂದರೆ, ಇವಾಗ ಇಷ್ಟು ಇವಾಗ ನೋಡ್ತಾ ಇರೋ ನೀರಜ್ ಬೇರೆ, ಇವಾಗ ನೋಡ್ತಾ ಇರೋ ನೀರಜ್ ಬೇರೆ, ಸೊ ಫೈಟಿಂಗಲ್ಲಿ ಇದ್ದಿದ್ದು ನೀರಜೇ ಬೇರೆ.
ಕಾಡಲ್ಲಿ ನಡೆದಿದ್ದು, ತುಂಬ ಕಾಡಲ್ಲಿ ಇದ್ದಿದ್ದು, ದೊಡ್ಡ ಕಾಡು. ಅದು ಸ್ವಲ್ಪ ದಪ್ಪ ಇದೆ ಅಂತ ಹೇಳ್ತೇವ್ರು ಅದು.
ಅಯ್ಯೋ ಫುಲ್ಲು
ದಪ್ಪ ಇದೆ ಅಂತಲ್ಲ, ಆ ಫೇಸ್ ಎಕ್ಸ್ಪ್ರೆಷನ್ನೇ ಆಗಲಿ, ಆ ಎನರ್ಜಿನೇ ಆಗಲಿ, ಅದು ಯಾವ ಮೂಲೆಯಿಂದ ಬಂತೋ ಯಾವ ಗಾಡಿಯಿಂದ ಬಂತೋ ನನಗೆ ಗೊತ್ತಿಲ್ಲ.
ಹ್ಮ್ ಎಲ್ಲ ರಾವಣ ಎಲ್ಲ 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 ಮಿಕ್ಸು.
ಯಪ್ಪ ಕ್ರೇಜಿ ಮಾತ್ರ ಅದು. ಎಷ್ಟು ತಡಿತಾ ಇದ್ದೀನಿ ಅವ್ರನ್ನ ಅಂದರೆ, ಹಾ ಓಕೆ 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 ಬಂತು, ಆಯಿತು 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 ಅಂತ.
ಆ್ಯಕ್ಚುಲಿ ಇಬ್ರಿಗೂ ಏಟಾಗಿದೆ.
ಬ್ರೋ ಇಲ್ಲ ಬ್ರೋ, ಅವ್ರು ಎಷ್ಟು ಇನ್ವಾಲ್ವ್ ಆಗ್ಬಿಟ್ಟಿದ್ದಾರೆ ಅಂದರೆ, ಸೊ ಆ ಜಾಗನೇ ಹಂಗಿತ್ತು ಮೋಸ್ಟ್ಲಿ. ಅಲ್ಲಿ ಒಂದು ದೇವ್ರ ಪೂಜೆ ಮಾಡ್ತಾರಂತೆ ಹಳ್ಳಿ ಮರದ ಕೆಳಗಡೆ. ಸೊ ಅದು ನಮ್ಮ ಮ್ಯಾಟ್ರ್ ಗೊತ್ತಿರಲಿಲ್ಲ ಪೂಜೆ ಮಾಡ್ತಾರೆ ಅಂತ. ಸೊ ಅದು ಫೈಟಿಂಗ್ ಎಲ್ಲ ಆದ್ಮೇಲೆ ಗೊತ್ತಾಯ್ತು ಅಲ್ಲಿ ಓ ದೇವ್ರಿದೆ ಅಲ್ಲಿ ಪೂಜೆ ಮಾಡ್ತಾರೆ ಅಂತ. ಸೊ ಆಗ ಗೊತ್ತಾಯ್ತು, ಓ ಮೇ ಬಿ
ಹಾ ಏನಾದ್ರು
ಎಫೆಕ್ಟ್ ಆಗಿದೆ ಅಂತ
ಇರ್ಬೋದು ಅಂತ.
ಅಂದರೆ ಸಿನಿಮಾಗೇನು ಎಫೆಕ್ಟ್ ಆಗಲಿಲ್ಲ, ಬಟ್ ಡಬಲ್ ಎನರ್ಜಿ ಸಿಗ್ತಾ ಇತ್ತು ನಮಗೆ.
ಗೊತ್ತಾಯ್ತು ಹೇಳಿದ್ರು.
ಎನರ್ಜಿ ಹೌದು.
ಕ್ಲೈಮ್ಯಾಕ್ಸ್ ಆ ರೇಂಜಿಗೆಲ್ಲ ಶೂಟ್ ಆಗುತ್ತೆ ಅಂತ ಎಣ್ಣೆಗೆ ಯಾರು ಎಕ್ಸ್ಪೆಕ್ಟೇಷನ್ ಇಕ್ಕಿಲ್ಲ. ಡೂಪ್ ತರಿಸಿದ್ರು ನನಗೋಸ್ಕರ ಒಂದು <laughs> ಡೂ ಎಲ್ಲ ಬೇರೆ ಬೇರೆ ಆರ್ಟಿಸ್ಟ್ ಹಾಕ್ಸ್ಬೇಕಂತ. ಇವ್ರದ್ದು ಫೈಟ್ ಫಿಕ್ಸ್ ಆಗಿತ್ತು, ಇವರೆಲ್ಲ ಸಾಕು, ಇವ್ರು ಹೊಡೆದ್ರೆ ಏಟಾಗೋದು ನಮಗೆ.
ಇವ್ರ ಫೈಟ್ ಬಿಡಿ, ಇವ್ರು
ನನಗೆ ಕಾಲೆಲ್ಲ ಏಟಾಗಿದ್ದಲ್ಲ ಬ್ರೋ ನಮಗೆ, ಇವ್ರಿಗೆ ಕೈಯೋ ಕಾಲ ಏನೋ ಒಂದು ಏಟಾಗಿತ್ತು, ನನಗೂ ಏಟಾಗಿತ್ತು.
ಎಷ್ಟು ಕೈ ಕೈ ಕೈ
ಬಟ್ ಫೈಟ್ ಜ್ವರ ಬಂದಿದೆ ನನಗೆ, ಬಟ್ ಅದು ಹೆಂಗಾಯ್ತು ಸೀನ್ ಗೊತ್ತಿಲ್ಲ, ದೊಡ್ಡ ಸೀನು.
ಹಾ ಹುಷಾರು ಇರಲಿಲ್ಲ ಗೊತ್ತು ಅವ್ರಿಗೆ.
ಅದಾದ್ಮೇಲೆ ಕಂಟಿನ್ಯೂಸ್ ಆಗಿ ಶೂಟ್ ನಮಗೆ ಡೈಲಾಗ್ಸ್ continuous ಬೇರೆ
back to back
next ಇದ್ರದ್ದು
ಇದೆ.
schedule ಇತ್ತು.
back to back ಶೆಡ್ಯೂಲ್ ಇತ್ತಲ್ಲ.
ಇವ್ರದ್ದು ಫೈಟ್ ಬುಕ್ಸ್ ಹೋದ್ರೆ ನಂದು ಬ್ಯಾಕ್ ಟು ಬ್ಯಾಕ್ಸ್ಗಳು. ಬಟ್ ಹೆಂಗೆ ಅಂದರೆ ಲಿಟ್ರಲಿ ಚಾಕು ಹಿಡ್ಕೊಂಡು ಸಾಯಿಸೋ ಒಂದು ಸೀನ್ ಅದು ಇಬ್ರದ್ದು.
ಅವರು ಫೋರ್ಸ್ ಕೊಟ್ರಲ್ಲ ನಿಮಗೆಲ್ಲ ತಡಿಯಕ್ಕೆ ಐತಾ ನಿಮಗೆ, ಅಥವಾ ಕಷ್ಟ
ಅವ್ರು
ಹಾ
ಅನಿಸ್ತಾ ನಿಮಗೆ?
ಹೇಳಿದ್ದೆ ಅದನ್ನ ರಿಯಲ್ ಆಗಿ ಮಾಡಕ್ ಹೋಗ್ಬಿಟ್ಟಿದ್ರು ಅಂತ.
ತಡಿಬೇಕಲ್ಲ ಯಪ್ಪ, ಇಲ್ಲಾಂದ್ರೆ ಆಗ ಚುಚ್ಬಿಟ್ಟಿರೋರು ಅಷ್ಟೇ.
ರಿಯಲ್ ಆಗಿ ಮಾಡೋಕೆ ಹೋಗಿ ಡೈರೆಕ್ಟ್ರು ಪ್ರೊಡ್ಯೂಸರ್ ಬೈತಾ ಇದಾರೆ ನನಗೆ, ಬೇಡ ಈ ನೀರಜ್ ಎಲ್ಲಿದ್ದೀರಾ ಏನು ಮಾಡಿ ಇವರು ಮಾಡಿ ಬ್ರೋ ಮಾಡಿ ಬ್ರೋ ಅಂತ ಇವ್ರು ಒಬ್ಬರದೇ ವಯಸ್ಸು ಕೇಳಿಸ್ತಿರೋದು.
ಹೇಳಿದ್ದೆ ಅದನ್ನ.
ಅವ್ರು ಬೈತಾವ್ರು ನಮಗೆ, ನೀರಜ್ ಎಲ್ಲಿದ್ದೀರಾ ಬಿಟ್ಬಿಡಿ ಸಾಕು ಬಿಟ್ಬಿಡಿ ಅಂತಂದರೆ ನಮಗೆ ಗೊತ್ತಾಗ್ತಿಲ್ಲ ಅದು.
ಇಲ್ಲ, ಅವ್ರು ಫುಲ್ಲು ಆ ಸೀನು
ಹೌದು,
ನಾವು ಸೀನ್ ಹಂಗೆ ಬಂತದು, ಒಂದೇ ಸಲ ಒಂದೇ ಶಾಟಲ್ಲಿ ಕ್ಲಿಯರ್ ಆಯ್ತು ಅನ್ಸುತ್ತೆ.
ಆ ಕ್ಯಾರೆಕ್ಟರ್ಗೆ ಇನ್ವಾಲ್ವ್ ಆಗ್ಬಿಟ್ಟಿದ್ರು.
ಕ್ಲಿಯರ್ ಆಯಿತು,
ಸಾಕಾದಾಗ ಬಂತದು,
ಕ್ಲಿಯರ್ ಆಯ್ತು.
ಚೆನ್ನಾಗಿ ಬಂತು.
ಸಾಕಾದಾಗ ಬಂದಿದ್ದು.
ಏನೋ ಇದು ಇನ್ನೊಂದು ಕೇಳ್ಪಟ್ಟೆ, ದೆವ್ವ ಮತ್ತೆ ದೇವ್ರ ಬಗ್ಗೆನೂ ಏನೋ ಇದೆ ಸಿನಿಮಾದಲ್ಲಿ.
ಹಾಂ, ಅದೇ ಹೇಳಿದ್ದು.
ಹೌದೌದು.
ಇನ್ನೊಂದು ಏನೋ ಇದೆ ಉಶ್ ಅನ್ನೋದು, ಇನ್ನೊಂದೇನೋ ತೋರಿಸ್ಬೇಕು. ಇದು ಟ್ರೈಲರ್ ನೋಡಿರೋದು ಆ್ಯಕ್ಚುಲಿ ನೀವು ಎಮ್ ಆರ್ ಟಿ ಮ್ಯೂಸಿಕಲ್ ಏನಿದೆ ಅದು normal, it's an organic view ಕೂಡ.
ಹೌದು,
ವ್ಯೂಸ್ ಬಗ್ಗೆ ಹೇಳ್ತೀನಿ ನಾನು ಯೂಟ್ಯೂಬರ್ ಆಗಿ, ಆರ್ಗ್ಯಾನಿಕ್ ವ್ಯೂ ಅದು. ಸೊ ಇದಾದ್ಮೇಲೆ ಒಂದು ಟ್ರೈಲರ್ ಪ್ಲ್ಯಾನ್ ಮಾಡಿದ್ದಾರೆ, ನೋಡೋಣ ಅದರೊಳಗೆ ಏನೋ ತೋರ್ಸೋಕೆ ಹೊರಟಿದ್ದಾರೆ.
ಬಿಡ್ಬೋದು. ಹ್ಞೂ ಹಾಂ,
ಡೈರೆಕ್ಟರ್ ವಿಷನ್ ಬಿಟ್ಟಿದ್ದು.
ಸರಿ, ಇಷ್ಟೊತ್ತು ಸಿನಿಮಾಗಳ ಬಗ್ಗೆ ಮಾತಾಡಿದ್ರಿ, ಹೇಳಿದ್ರಿ, ಸಾಂಗ್ಗಳ ಬಗ್ಗೆ ಏನಾದರೂ ಮಾತಾಡಿದ್ರ?
ಹ್ಞೂ ಹ್ಞೂ ಸಾಂಗು ಹೇಳಿದ್ವ ನೀ ಎಲ್ಲಿ ಓದಿ ಅಂತ, ನನಗೆ ಫೇವ್ರೇಟ್ ಸಾಂಗು
ಸಾಂಗ್
ನನಗೂ ನನಗೂ ಕೂಡ ಇಷ್ಟ ಆಯ್ತು ಅದು.
ಇವ್ರದ್ದು ಪ್ರೀತಿ ಪ್ರೀತಿ ಸಾಂಗ್ ಇದೆ.
ಪ್ರೀತಿ ಪ್ರೀತಿ ಕೂಡ ತುಂಬ ಚೆನ್ನಾಗಿ ಬಂದಿದೆ ಅದು.
ಏ ನಿಮ್ಮಪ್ಪ ನಿಮ್ಮ ಮಮ್ಮಿಗೆ ಅದೇ ಸಾಂಗ್ ಆಡ್ತಾರಂತೆ, ಡೈರೆಕ್ಟರ್ ಹೇಳಿದ್ದು, ನಾನು ಹೇಳಿದ್ದು.
ಇದಾದ್ರು ಎಕ್ಸ್ಕ್ಲೂಸಿವ್ ಹೌದಾ? ನೀವು ಕೇಳಿಸ್ಕೊಂಡಿದ್ದೀರಾ?
ಓ, ನನಗೆ ಗೊತ್ತಿಲ್ಲ ಬ್ಯಾಟ್ರಿ ಇದು,
ಯಾವ ಸಾಂಗ್ ಯಾವ ಸಾಂಗ್ ಯಾವ ಸಾಂಗ್?
ನಿಮ್ಮ ಮನೇಲಿ ನಿಮ್ಮ ಮನೇಲಿ ಇರ್ತೀರ.
ಜೋಕ್ ಕೇಳ್ರಿ, ಅವ್ರ ಮಗ ಅಷ್ಟ ಆಡಿಲ್ಲ, ಅಪ್ಪ ಅವ್ರ ಅವ್ರ ಅಮ್ಮಂಗೆ ಅಷ್ಟ ಆಡ ಹೇಳಿದ್ದಾರೆ.
ಹ್ಞೂ ಓ ಈ ವಿಷಯ ಗೊತ್ತಿಲ್ಲ.
ಒಬ್ಬ ವಾವ್.
ನೆಕ್ಸ್ಟ್ ಇಂಟರ್ವ್ಯೂ ಅವ್ರ ಜೊತೆ ಕೂತ್ಕೊಂತೀನಿ ನಾನಾಗಿದ್ರೆ.
ಸೀರಿಯಸ್ಲಿ ಸೀರಿಯಸ್ಲಿ ಹೇಳಿದ್ರು ಡೈರೆಕ್ಟರು.
ನಿಮ್ಮಿಬ್ರು ಸಾಕೇನು ಬೇಜಾರಾಗಿದೆ. ಓ ಹೌದಾ, ಓಕೆ.
ಆಮೇಲೆ ಹೌದಾ ಇರ್ಬೋದು, ಆಮೇಲೆ ಕೇಳೋಣ ಮಗನ್ನೇ ಕೇಳೋಣ ಅಂತ
ನನಗೆ ಸೀರಿಯಸ್ ಆಗಿ ಗೊತ್ತಿಲ್ಲ ಅವರು. ಯಪ್ಪ,
ಪಾಪ ಮಗನ್ ಕೇಳಿದ್ರೆ ನಾಚ್ಕೊಳಲ್ವೇ, ಅದು ಇಲ್ಲೇ ಕೂರ್ಸ್ಕೊಂಡು ಅವ್ರು ಕೇಳ್ಬಿಟ್ರೆ ನೀವು ನಾಚ್ಕೊಳಲ್ವೇ.
ಅಂದ್ರೆ ಮೇ ಬಿ ನೀವು ಇಲ್ದಿರೋ ಟೈಮಲ್ಲಿ ಇರ್ಬೋದು.
ಹೇಳಿ, ನಿಮಗೆ ಫೇವರೇಟ್ ಅನ್ಸಿದ್ದಿ
ಮೂವಿಲಿ ಮೂವಿಲಿ ಅಂದರೆ ಒಂದು ಫೇವ್ರೆಟ್ ಅಂತ ನನಗೆ, ನಂಗೆ ಟೋಟಲ್ ಮೂವಿನೇ ಫೇವ್ರೇಟ್. ಯಾಕೆ ನಾನು ಇಷ್ಟಪಟ್ಟು ಮಾಡಿರೋಂಥ ಒಂದು ಮೂವಿ ಇದು.
ಹೌದು.
ನಾನು ಯಾವುದೇ ಕಾರಣಕ್ಕೂ ಅದು ಏನೇ ಆದರೂ ಸರಿ ನಾನು ಬಿಟ್ಕೊಡಲ್ಲ ಮೂವಿನ.
ಅದೆಲ್ಲದಕ್ಕೆ ಹೆಚ್ಚಾಗಿ ಇವ್ರದ್ದು ಇವ್ರು ನನಗೆ ಫೇವ್ರೇಟ್ ಅಂದರೆ ಅಂದರೆ ಎಲ್ರಿಗೂ ಇಷ್ಟ ಇವ್ರದ್ದು ಒಂದು ಎಕ್ಸ್ಪ್ರೆಷನ್ ಅಂದರೆ ಎಮೋಷ್ನಲ್ ಸಾಂಗ್ ಇದೆ, ನೀನೆಲ್ಲಿ ಓದಿ ಅಂತವೆ ವಿ ಅದು ಸಿನಿಮಾ ಮತ್ತು
ಹ್ಮ್
ಏನು?
ಈವನ್ ಅದು ಧ್ರುವ ಸರ್ ಅಲ್ವಾ ಮಾಡಿದ್ದು, ಧ್ರುವ ಸರ್ ಲಾಂಚ್ ಮಾಡಿದ್ದು,
ಹಾಂ,
ಸರ್,
ಧ್ರುವ ಸರ್ ಲಾಂಚ್ ಮಾಡಿಕೊಟ್ಟಿದ್ದು ಅವ್ರಿಗೆ ಇಷ್ಟ ಆಯಿತು ಲಿರಿಕ್ಸು. ಯಾರು ಮಾಡಿದ್ದು, ಏನು ಲಿರಿಕ್ಸ್ ಎಲ್ಲಿ ಮಾಡಿದ್ದು ಅಂತ ಕೇಳಿದ್ರು ಅವರು. ಈಗ ಅವರೇ ಯೂಶ್ವಲಿ ಲಾಂಚ್ ಮಾಡಿ ಲಾಂಚ್ ಅಂತ ಹೇಳ್ಬಿಟ್ಟು ಹೊಟ್ಟೋಗೋದು ನಾವು ನೋಡಿರ್ತೀವಿ, ಬಟ್ ಧ್ರುವ ಸರ್ಗೆ ಇಷ್ಟಪಟ್ಟರು ಅದನ್ನು
ನಿಮ್ಗೆ ಯಾವ ಸಾಂಗ್ ಇಷ್ಟ ಮೇಡಮ್?
ನನಗೆ ಅದೇ ಆ ನಾ ಪ್ರೀತಿ ಪ್ರೀತಿ ಸಾಂಗ್ ತುಂಬ ಇಷ್ಟ ಆಗಿತ್ತು. ಆ್ಯಂಡ್ then
ಪಾಪ ಅವ್ರು ಹುಡ್ಕೊಬಂದು ಹೇಳೋ ಸಾಂಗ್ ಇಷ್ಟ ಆಗಲಿಲ್ಲ ನಿಮಗೆ?
ಏ ಇಲ್ಲ ಇಲ್ಲ, ನನಗೆ ಆ್ಯಕ್ಚುಲಿ ಎರಡು ಸಾಂಗ್ ತುಂಬ ಇಷ್ಟ ಆಗಿತ್ತು.
ಇಷ್ಟ ಆಯ್ತು.
ಮತ್ತು ಆಲ್ಮೋಸ್ಟ್ ನಮ್ಮ ಈ ಸಿನಿಮಾದಲ್ಲಿ ಎಲ್ಲ ಸಾಂಗ್
ಯಾಕಂದ್ರೆ ಅವ್ರು ಆ ಸಾಂಗಲ್ಲಿ ಇಲ್ವಲ್ಲ, ಅದಕ್ಕೆ ಅವರು ನೀನೆಲ್ಲಿ ಓದೆಯದಲ್ಲಿ
ಮತ್ತು ಪ್ರೀತಿ ಪ್ರೀತಿ ಸಾಂಗು ತುಂಬ ಇಷ್ಟ ಆಯಿತು.
ಅದೇ ಹೇಳಿದ್ದು, ಪ್ರೀತಿ ಪ್ರೀತಿನೇ ಎರಡ್ ಸತಿ
ಅವ್ರಿಲ್ಲ ಅಲ್ವಾ ಬ್ರೋ, ಅದ್ರೊಳಗೆ ಕ್ಯಾರೆಕ್ಟರ್ ಮೇಲೆ ಕ್ಯಾರೆಕ್ಟರ್
ಅಯ್ಯೋ,
ಹೇಳ್ತಾವ್ರೆ ಬ್ರೋ ಅವರು.
ನೀವು ಇಲ್ಲ ಇಲ್ಲ ಅಲ್ವಾ ಬ್ರೋ, ನೀನೆಲ್ಲಿ
ಏ ನಾನು ಮಾತಾಡಕ್ ಬಿಡ್ತಲ್ಲ ನೀವು ನನ್ನ.
ನಾನ್ ಆ ಇವ್
ಓದೆಯದಲ್ಲಿ ಕಾಣಿಸೋದಿಲ್ಲ ಅವರು.
ಆಣೆಗೂ ಸಾಂಗ್ ಇಷ್ಟ ನನಗೆ, ಆಣೆಗೂ ಸಾಂಗ್ ತುಂಬ ಇಷ್ಟ.
ಇವರಿಲ್ಲ,
ಆ್ಯಂಡ್ ನೀ ಎಲ್ಲಿ ಹೋದೆ ಸಾಂಗು ತುಂಬ ಇಷ್ಟ. ಶುರುವಾಗಿದೆ ಸಂಚಾರ, ನನಗೆಲ್ಲ ಸಾಂಗು ಇಷ್ಟ.
ಇರೋದೇ ಈ ಸಾಂಗ್ ಎಲ್ಲ ಇಷ್ಟ ಆಗೋದ್ಮೇಲೆ
ಮತ್ತೆ ಇದು ಶುರುವಾಗಿದೆ ಸಂಚಾರ
ಹ್ಞೂ
ಅದು ರ್ಯಾಪ್ ಸಾಂಗ್ ಬೇರೆ.
rap song total ಇಷ್ಟು ಸಾಂಗ್ಸ್ ಆಲ್ಬಮ್ ಚೆನ್ನಾಗಿದೆ.
rap song ಚೆನ್ನಾಗಿ, ಎಲ್ಲ ಸಾಂಗು ಇಷ್ಟ.
ಸಂದಿಲ್ ಸರ್ ಮಾಡಿರೋದು ಚೆನ್ನಾಗಿ ಮಾಡಿದ್ದಾರೆ, ಅವ್ರದ್ದು ಡಿಬ್ಯೂ
ಹ್ಞೂ ಆ್ಯಕ್ಚುಲಿ ಒಂದಕ್ಕಿಂತ ಒಂದು ಹೆಚ್ಚು ಚೆನ್ನಾಗಿದೆ. ಸೊ ಇದೆ ಅಂತ ಇದು ಮಾಡೋಕ್ಕಾಗಲ್ಲ.
ತುಂಬ ಚೆನ್ನಾಗಿ. ಆ್ಯಕ್ಚುಲಿ ಅದೊಂದು ಹೇಳಬೇಕು, ಸಂದಿಲ್ ಸರ್ ಕಡೆಯಿಂದಲೇ ನನಗೆ ಭಾನು ಸರ್ ಪರಿಚಯ ಆಗಿದ್ದು. ಸೊ ಅವರೇ ನನಗೆ ಇದಕ್ಕೆ ಪರಿಚಯ ಮಾಡಿಸ್ಕೊಟ್ಟಿದ್ದು.
ಹ್ಞೂ
ಏನು ನಿಮ್ಮಿಬ್ರದ್ದು ಗುದ್ದಾಟ ಇದೆ ಅಂತ ಕೇಳ್ಕೊಟ್ಟೆ,
ಅದೇ ಫೈಟ್ ಹೇಳಿದ್ವಲ್ಲ ದೊಡ್ಡ ಮಟ್ಟದ್ದು, ಅದೇ
ಹೇಗಿತ್ತು ಅದೇ ಎಕ್ಸ್ಪೀರಿಯನ್ಸ್?
ಹಾಂ, ಅದೇ
ಹೊಡೆದಾಡ್ಕೊಂಡಿದ್ದೀವಿ ಚೆನ್ನಾಗಿ ಇಬ್ಬರು.
<laughs>
ರಿಯಲ್ ಒರಿಜಿನಲ್.
ಯಾರು ಜಾಸ್ತಿ ಹೊಡೆದವರು?
ಅವರು ಹೀರೋ ನೋಡ್ದಿರೋದು ಇದೆ, ಹೊಡೆದಾಡಿದ್ದೀವಿ ಫೈಟ, ಇಬ್ಬರು ಹೊಡೆದಾಡಿದ್ದೀವಿ, ಮೇ ಬಿ ಇಬ್ಬರು ಏಟ್
ಓಹೋ, ತುಂಬ ಚೆನ್ನಾಗಿ ಫೈಟ್ ಆಯಿತು. ಮತ್ತೆ ಏಟ್ ಆಗಿದೆ, ಇಬ್ರಿಗೂ ಏಟ್ ಆಯಿತು.
ತುಂಬ ಏಟಾಯಿತು.
ಮಾಡ್ಕೊಂಡಿದ್ದೀವಿ. ಜ್ವರ ಬಂದಿದೆ ಅವತ್ತು ಫೈಟ್ ಆಡಿ ನಮ್ಮಿಬ್ರಿಗೂ, ನನಗೂ ಜ್ವರ ಬಂತು ಬೆಳಗ್ಗೆ ಅಷ್ಟು, ಯಾಕಂದ್ರೆ ಕಂಟಿನ್ಯೂಸ್ ಫೈಟ್ ಇಟ್ಟಿದ್ರು ಅವತ್ತು.
ಹೌದು, ಎರಡು ದಿವಸ ಏನೋ ಮಾಡು, ಹಾಂ ಶೆಡ್ಯೂಲ್ ಬೇರೆ ಇತ್ತಲ್ಲ, ತುಂಬ ಚೆನ್ನಾಗಾಯಿತು ಫೈಟ್ ಕೂಡ.
ಆಮೇಲೆ day and night back to back schedule ಇತ್ತು. ಆಗಿದೆ.
ಹೀರೋಯಿನ್ಗೆ ಏನಾದ್ರು ಪ್ರಪೋಸ್ ಮಾಡೋ ಸೀನ್ ಏನಾದ್ರು ಇದೆಯಾ ನಿಮ್ಮ ಸಿನಿಮಾದಲ್ಲಿ?
ಅವ್ರು ತುಂಬ ಮಾಡಿದ್ದಾರೆ ಬಿಡಿ ಅವೆಲ್ಲ, ಅಂದರೆ ಪ್ರಪೋಸ್ ಮಾಡಿದ್ದಾರೆ ಅಂತ
ಅಯ್ಯೋ
ಸಿನಿಮಾದಲ್ಲಿ ಸಿನಿಮಾದಲ್ಲಿ
ಸಿನಿಮಾದಲ್ಲಿ
ಸಿನಿಮಾದಲ್ಲಿ ನಾನು ಹೇಳಿದ್ದು. ನೀವು ರಿಯಲ್ ಆಗಿ ಲೈಫಲ್ಲೇ ಅದೆಲ್ಲ ಗೊತ್ತಿಲ್ಲಪ್ಪ ಅವ್ರ ಬಗ್ಗೆ ನನಗೆ.
ಹಾಂ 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 ರಿಯಲ್ ಆಗಿ ನಾ ಇಲ್ಲ ಬಿಡಿ ಬ್ರೋ, ನೀವು ತಲೆ ಕೆಡಿಸ್ಕೊಬಿಡಿ ಅದ್ರ ಬಗ್ಗೆ.
ಅವ್ರ ಮಮ್ಮಿ ಕೇಳೋಣ.
ಅವೆಲ್ಲ ನಮಗೆ ಅಂದರೆ ಆಫ್ the camera ಕೇಳಿದ್ರೆ ಹೇಳಿವೆ, ಬೇಡ ಅದು.
ಅವ್ರ ಮಮ್ಮಿ ಅವ್ರ ಮಮ್ಮಿ ಹೇಳಿದ್ರು ಅವನಿಗೆ ಕಂಟ್ರೋಲ್ ಮಾಡೋದೇ ಅವ್ರ ಮಮ್ಮಿ ಅಂತೆ, ಹೀರೋನ ಕಂಟ್ರೋಲ್ ಮಾಡೋದು.
ಹೌದಾ? ನಂಗೆ ಗೊತ್ತಿಲ್ಲ. ಇಲ್ಲ ಇಲ್ಲ, ನನಗೆ ಬತ್ತಿ ರಾಗಿ ಮುದ್ದೆ, ಆಮೇಲೆ ಇದು ಇದ್ಕಿದ ಬೇಳೆ ಸಾಂಬಾರು ಕೊಟ್ಟಿದ್ರು, ಅವರೆಕಾಳು ಸಾಂಬಾರು, ಅದನ್ನು ಮಾತ್ರ ಮರೆಯಲ್ಲ. ಅಷ್ಟೇ ಹೇಳ್ತೀನಿ. ಮುಂದೆ ಕೇಳಿದ್ರೆ ಆಂಟಿ ನನಗೆ ಬೈತಾರೆ ಅಷ್ಟೇ, ನನಗೆ ಗೊತ್ತಿಲ್ಲ.
ಹೇಗೆ ಹೇಗಿತ್ತು ಫಸ್ಟ್ ಟೈಮ್? ಗೊತ್ತಿಲ್ಲ ನಮಗೆ, ಅಲ್ಲಿ ನಿಮ್ಮ ಮಮ್ಮಿ ಎದುರಿಗೆ ಪ್ರಪೋಸ್ ಮಾಡ್ಬೋದು ಒಂಥರ ಹೆಂಗೆ ಪ್ರಪೋಸ್ ಮಾಡಿದ್ರಿ ಮಾಡಿ ನೋಡೋಣ.
ಹ್ಞೂ ಹ್ಞೂ ಹಾಂ ಅದು
ಸಿನಿಮಾದಲ್ಲಿ
Rose rose
last option ಕೊಟ್ಟಿದ್ದಾರೆ, ಬೇಗ ಮುಗಿಸೋಣ ಅಂತ ಹೇಳ್ತಾ ಇರೋದು.
ಸಿನಿಮಾದಲ್ಲ, ಇಲ್ಲ ನಿಜವಾಗ ನಂಗೇನಿಲ್ಲ ಬಿಡಿ
ಸಿನಿಮಾದಲ್ಲಿ ನಿಜವಾಗಲ್ಲ
ಜಾನ್ ಇಪ್ಪತ್ನಾಲ್ಕು ಹುಡುಗಿರೆಲ್ಲ ಬಂದ್ಬಿಡ್ಬೇಕು ಅಂತ ಅವ್ರು ಹೇಳ್ತಿರೋದು.
ಹಂಗೆ.
ಒಂದು ಡೈಲಾಗ್ ಹೇಳ್ಬಿಟ್ಟು, ಡಾಲಿ ಅವ್ರು ಹೇಳಿದ್ರಲ್ಲ ಹಂಗೆ ಹೇಳ್ಬಿಟ್ಟು ಒಂದು ಡೈಲಾಗ್ ಹೇಳ್ಬಿಟ್ಟು ಟಕ್ಕಂತ ಏನೋ ಒಂದು ಹೇಳಿ, ಹುಡುಗಿರ್ನ ಹೆಂಗೆ ಪ್ರಪೋಸ್ ಮಾಡ್ಬೇಕು, ಬೀಳಿಸ್ಬೇಕು ಅಂದರೆ ನಿಮ್ಮ ಹತ್ರ ಕೇಳ್ಕೊಂತಾರೆ.
ಡೈಲಾಗ ಬ್ರೋ ಇವಂಗೆ ಸಡನ್ ಆಗಿ ಕೇಳ್ಬಿಟ್ರೆ ಎಲ್ಲಿ ರಪ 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 ಅಂತ ನೆನ್ಸ್ಕೋಬೇಕು Bro.
pickup lines
ಆಯ್ತು, ನಮ್ಮ ಫಿಲಮ್ದೇ ಹೇಳ್ಬಿಡಿ.
ಜೀವ ಡವ ಡವ ಅಂತ ಐತೆ ಸುಮ್ಮನಿರಿ ಬ್ರೋ.
ಫಿಲಮ್ದು ಒಂದು ಡೈಲಾಗ್ ಇತ್ತಲ್ಲ, ಆ ದೇವಸ್ಥಾನದ ಹತ್ರ ಒಂದು ಸೀನ್ ಇದೆಯಲ್ಲ,
ನಿಮಗೆ ಗೊತ್ತಿಲ್ಲ ನೋಡಿ ಪಿಕಪ್ ಲೈನ್ ಅಂತ, ಹುಡುಗಿರ್ ಕರೆಕ್ಟಾಗಿ ಹೇಳ್ಕೊಡು.
pickup lines
ನಮ್ದೆಲ್ಲ ಕೊಟ್ಟು ನಮ್ಗೆ ಆ ಡೈಲಾಗ್ಸೇ ಕೊಟ್ಟಿಲ್ಲ ಬಿಡಿ.
ಇಲ್ಲ ಇಲ್ಲ ಬ್ರೋ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದೆ ಅಲ್ಲ, ನೀವೇ ಮಾಡ್ಬಿಡಿ ಬ್ರೋ.
ಅಲ್ಲ, ನೀವು ಅವತ್ತು ನಿಮ್ಮ ಸಿನಿಮಾದಲ್ಲಿ ಇರೋದು ಹೇಳಿ, ನನಗೆ
ಬ್ರೋ ನಾನು ಎದ್ದೋಗ್ಬಿಡ್ತೀನಿ,
ನನಗೆ ಹುಡುಗಿರು ಪ್ರಪೋಸ್ ಮಾಡೋ ಎಕ್ಸ್ಪೀರಿಯನ್ಸ್ ಇಲ್ಲ ಹೇಳಿ.
ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದೆ, ನೀವು ಮಾಡಿ.
ಅಲ್ಲ, ನೀವು ಆ ದೇವಸ್ಥಾನದಲ್ಲಿ ಒಂದು ಸೀನ್ ಇದೆಯಲ್ಲ ಬ್ರೋ, ನೀವಿಬ್ರು ಹೋಗೋದು, ಹಾಂ ನೋಡಿ ಇವ್ರಿಗೊಂದು ನೆನಪಿದೆ.
ಹಾಂ ಯಾವ್ದು ಯಾವುದು
ಹಾಂ ನೋಡ್ದ ಬಂತು,
ಗೊತ್ತಿಲ್ಲ.
ಯಾವುದು ಬ್ರೋ?
ಬೇಗ ಬೇಗ ರಪ್ಪ ಅಂತ ನಾನೇ ನೆನ್ಪಿಟ್ಕೊಂಡಿದ್ದೀನಿ.
ಹಾಂ ಹೇಳಿ ಒಂಚೂರು.
ಹೇಳಿ ಹೇಳಿ, ಅದು ಅದೊಂದು ಸೀನ್ ಇದೆ ಬ್ರೋ ದೇವಸ್ಥಾನದ ಹತ್ರ, ನೀವಿಬ್ರು ರೈಡ್ಗೆ ಹೊಡ್ಬೇಕಾರೆ
ಮಾಡಿ ಮಾಡಿ ಯೋಚನೆ ಮಾಡಿ.
ಹೋಗ್ಲಿ ಮಮ್ಮಿ ಆಚೆ ಕಳಿಸ್ಬೇಕಾ?
ಇಲ್ಲ ಇಲ್ಲ ಏನು ಬೇಡ, ಇಲ್ಲ ಇಲ್ಲ ಏನು ಬೇಡ ಬೇಡ ಬೇಡ.
ಅವಾಗ ಬರುತ್ತಾ ಡೈಲಾಗು?
ಬೇ ಬಂದ್ಕೊಂಡು ಏನೋ ಮಾಡ್ತೀರಲ್ಲ, ನಿಮ್ಮ ಬೇಬ್
ಹಾಂ ಬೇಬು ಬ್ರೋ,
ಬೇಬು.
ಇರೋದ್ರಲ್ಲಿ ಬೇಬ್
ಹಾಂ ಬೇಬ್ ಬೇಬ್ ಅಂತಾನೆ ಕರೆಯೋದು ಮೂವಿಲಿ, ಮೂವಿಲಿ ಬೇಬ್ ಬೇಬ್ ಅಂತಾನೆ
ಮರ್ತೋಗ್ಬಿಟ್ಟಿದ್ದಾರೆ ಅವರು ತುಂಬ.
ನೋಡಿ ಈ ಹೀರೋಗೆ ಮರ್ತೋಗೋದ ಹೆಸರು ಈ ವಿಲನ್ಗೆ ನೆನಪಿದೆ.
ಕರೆಯೋದು. ಹಾಂ ಅಷ್ಟು ಇನ್ವಾಲ್ವ್ ಆಗ್ಬಿಟ್ಟಿದ್ದಾರೆ ಅವರು, ವಿಲನ್ ಅನ್ಬಿಟ್ರು ಅವರು.
ಏ ವಿಲನ್ ಅಲ್ಲ, ನಾ ವಿಲನ್ನೇ ಅಲ್ಲ ಸಿನಿಮಾಲಿ, ಅದೇ ತಿಳ್ಕೊಂಡಿರೋದೆಲ್ಲ, ವಿಲನ್ ಅಲ್ಲ.
ಬ್ರೋ ನೀವೇ ಕಂಟಿನ್ಯೂ ಮಾಡ್ಬಿಡಿ ಬ್ರೋ ಇದು.
ಸರಿ ನೀವೇ ಪ್ರಪೋಸ್ ಮಾಡಪ್ಪ.
ನಾನು ಪ್ರಪೋಸ್ ಮಾಡ ಏ ನನಗೆ ಪ್ರಪೋಸ್
ಹಾಂ
ಏ
ಮಾಡೋಕ್ಕೆಲ್ಲ ಬರಲ್ಲ,
ಸೂಪರ್ ಇವಾಗ.
ಇರ್ಲಿ ಇರ್ಲಿ, ನಾನು ಬೇರೆ ಕಡೆ ಹಾಕ್ಬೇಕದ್ನ ಪ್ರಪೋಸ್ ಫಸ್ಟ್.
ಚಾನ್ಸೇ ಇಲ್ಲ. ನಾವು ಯಾರು ತಪ್ಪು ತಿಳ್ಕೊಂಡ್ಬಿಡ್ತಾರೆ.
ಹಾಂ
ಅಭ್ಯಾಸ ಅವ್ರಿಗೆ ಅಭ್ಯಾಸ ಇರೋದೆ ಬ್ರೋ.
ನನ್ ನನ್ಗೆ ಬ್ರೋ ಇಲ್ಲ
ನೀವು ಅದು ಇದೆ ಬ್ರೋ, ಈಗ ಮಾಡಿ ಅದಂಗೆ ಪ್ರಪೋಸ್ ಎಲ್ಲ ಮಾಡಕ್ ಬರಲ್ಲ ನಮಗೆ. ಏನು ಮೈಕ್ ಕಿತ್ಕೊಳ್ಳ, ಸಾರಿ
ಹಾಂ ರಪ್ಪಂದ ಮುಗಿಸ್ಬಿಡಿ ಬ್ರೋ, ಹೇಳ್ತೀನಿ.
ಹೇಳಿ ಬ್ರೋ, ಇಬ್ರು ಸೇರ್ಕೊಂಡು ಮಾಡ್ಬಿಡೋಣ ಆಗಿದ್ದಾಗ್ಲಿ. ಪ್ರಪೋಸ್ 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 ಮಾಡೋಣ, ಪ್ರಪೋಸ್ ಮಾಡೋಣ
ಅಯ್ಯೋ
ಓಕೆ ಓಕೆ ಏನಂತ?
ಕಿರಣ್ ಅಂತ ಆ ಥರ ಏನಾದರು.
ಹಾಂ ಹಾಂ
ಹ್ಞೂ ಇವ್ರು ನಿಮ್ಮ ಹೆಸರೇನು ಫಿಲಮಲ್ಲಿ?
ಪ್ರೀತಿ.
ಪ್ರೀತಿ. ಹಾಂ ಹೇಳಿ ಬ್ರೋ ನೀವೇನಾದರು.
ಇಬ್ರು ಕೂಡ ಏನು ಗೊತ್ತಾ ಡೈಲಾಗು, ಏನು ಗೊತ್ತಾ dialogue?
ಹ್ಞೂ ಆಯಿತು, ನಿಮ್ಮ ನಿಮ್ದು ಹೇಳಿ ಹೇಳಿ.
Preethi I love you, I love you ಜಾಸ್ತಿ ಅಷ್ಟೇ.